Jayaprakash ಯಾರು ಅಂತ ಒಂದಷ್ಟು ಜನ ಪ್ರಯತ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಎಕ್ಸ್ಟ್ರಾಡಿನರಿ ಎಕ್ಸ್ಟ್ರಾಡಿನರಿ ಸೂಪರ್ ಸೂಪರ್ ಅಂತ ಹೇಳೋಗಿದ್ದಾರೆ.
ಸೂಪರ್ ಸೂಪರ್ ಐತೆ ಸರ್.
ನಂಗೆ ಅಷ್ಟೇ ಇಂಟರ್ವ್ಯೂ ಕೊಡೋಕೆ ಬರಲ್ಲ ನನಗೆ.
ಟೂ ಹಂಡ್ರೆಡ್ ಡೇಸ್ ಈಗ ನಾವು ಹೇಳಿದ್ವಿ ಸ್ವಪ್ನ ಥಿಯೇಟರ್ ಇದೆ ಅಂತ, ಮೈಸೂರು ಪ್ರಭಾದಲ್ಲಿ ಒನ್ ಫಿಫ್ಟಿ ಫೈವ್ ಡೇಸ್, ಅದೇ ಮೆನಿ ಥಿಯೇಟರ್ಸ್. ಏನ್ ಸರ್ ಈ ತರ ಆಕ್ಟ್ ಮಾಡಿದ್ವಿ, ನೋಡಕ್ ಈ ತರ ಇದ್ದಾರೆ, ಏನ್ ಆಕ್ಟಿಂಗ್ ಇಷ್ಟು. ಡ್ಯಾನ್ಸ್ ಮನೇಲಿ ನೈಟ್ ಇಷ್ಟು ಸುಮ್ಮನೆ ಮಾಡ್ತಾನೆ, hobby, it's my hobby of dancing. Prepare ಆದ ತಕ್ಕಾಗಿ ಮೂವಿಗಳು ಮಾಡಲಿಲ್ಲ ಜಾಸ್ತಿ ನಾನು.
ಇನ್ನೂರು ದಿವಸ ಓಡ ಓಡೈತೆ ಅನ್ನೋದು ಅಷ್ಟು ಸುಲಭದ ಮಾತಲ್ಲ. ಎಂತೆಂಥ ಹೀರೋಗಳದೇ ಒಂದು ವಾರಕ್ಕೆ ತೆಗೆದು ಹಾಕ್ಬಿಡ್ತಾರೆ.
ಅವತ್ತು ಡೈಲಾಗ್ ಈಸ್ಕೊಳ್ಳೋದೇ ಇಲ್ಲ, ಮತ್ತೆ ಸ್ಪಾಟಲ್ಲಿ ಕೇಳ್ಕೊಳ್ತೀನಿ, ತಾನು ಮೈಂಡಿಗೆ ತಗೊಳ್ತೀನಿ, ನಾನು ಹಾಗೆ ಮಾತಾಡ್ತೀನಿ.
ಕನ್ನಡಕ್ಕೆ ಒಬ್ಬ ರಗಡ್ ಹೀರೋ ಸಿಕ್ಕಿದ್ದಾರೆ.
ಅವ್ರು ಎಂತ ಯಾವುದೇ ಡ್ಯಾನ್ಸ್ ಯಾವ ಸ್ಟೆಪ್ ಕೊಟ್ಟರು ನಾನು ಮಾಡ್ತೀನಿ, I am ready. ಅದ್ರಲ್ಲೂ ತುಂಬಾ ಜನ ಹುಡುಕೊಂಡು ಬಂದು ಎಲ್ಲೆಲ್ಲಿಂದನೂ ನಾನು ಮೀಟ್ ಮಾಡಿ ಒಂದು ಸೀನ್ ಬಗ್ಗೆ ಡಿಸ್ಕಷನ್ ಮಾಡಿದ್ದಾರೆ.
ಫೈಟ್ಗಳು ಮಾಡ್ಬೇಕಾದ್ರೆ ನಿಮ್ಗೆ ಏನಾದ್ರು ಇಂಜುರಿ ಆಗಿದ್ಯಾ? ಅವ್ರ ಹೆಂಗಿದ್ದಾರೆ, ಮದುವೆ ಆಗಿದೆಯಾ, ಮಕ್ಕಳು, ಆ ಥರನೂ ಒಂದಷ್ಟು ಪ್ರಶ್ನೆಗಳು
ಇಲ್ಲ, I am unmarried, still I am bachelor. Love ಅಂತೂ ಅಲ್ಟಿಮೇಟ್, ಭಗೀರಥ ಫಿಲ್ಮಲ್ಲಿ ಅಲ್ಟಿಮೇಟ್.
ಅಂದ್ರೆ Bhageeratha part two ಬರುತ್ತೆ.
Part two ready ಆಗ್ತಾ ಇದ್ವಿ.
ಟೂ ಹಂಡ್ರೆಡ್ ಡೇಸ್ ಆದ್ಮೇಲೆ ಒಂದಷ್ಟು ಸ್ಕ್ರಿಪ್ಟ್ಗಳು ಅಂತೂ ಆ ಎಲ್ಲಾ ಸ್ಕ್ರಿಪ್ಟ್ಗಳನ್ನ ನೀವು ರಿಜೆಕ್ಟ್ ಮಾಡಿದೀರಾ ಅಂತ.
ಭಗೀರಥ ಯಾಕೆ ಸಕ್ಸಸ್ ಆಯ್ತು ಅಕಾರ್ಡಿಂಗ್ ಟು ಮೀ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಇತ್ತೀಚೆಗಂತೂ ಒಂದಷ್ಟು ಸಿನಿಮಾಗಳು ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇನ್ನು ಕೆಲವೊಂದು ಸಿನಿಮಾ ಅಂತೂ ಇಪ್ಪತ್ತೈದು ದಿನ ಓಡಿದ್ರೇನೆ ಹೆಚ್ಚು ಅಂತಾನೆ ಹೇಳ್ಬೋದು. ಸೊ ಇತ್ತೀಚೆಗೆ ಒಂದು ಸಿನಿಮಾ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಮೀಮ್ಸ್ ಆಗ್ತಾ ಇದೆ, ಟ್ರೋಲ್ಸ್ ಆಗ್ತಾ ಇದೆ. ಈ ಸಿನಿಮಾ ಆಯ್ತಾ, ಆಗಿದ್ರೆ ಎಷ್ಟು ದಿನ ಆಯ್ತು, ಯಾವ ಥಿಯೇಟರ್ ಆಯ್ತು, ಎಷ್ಟು ದಿನ ಓಡ್ತು ಅನ್ನೋ ಒಂದಷ್ಟೆಲ್ಲ ಪ್ರಶ್ನೆಗಳು ಜನಗಳ ಮುಂದೆ ಇದೆ. ಸೊ ಸಿನಿಮಾ ಬೇರೆ ಯಾವುದು ಅಲ್ಲ, ಭಗೀರಥ ಅಂತ. ಸೊ ಆ ಸಿನಿಮಾ ಬಗ್ಗೆ ಒಂದಷ್ಟು ಕ್ಯೂರಿಯಸ್ ಸಿಕ್ಕಾಪಟ್ಟೆ ಜನಗಳಿಗೆ ಇರೋದ್ರಿಂದ ಆ ಕ್ಯೂರಿಯಸ್ಗೆಲ್ಲ ಒಂದು ಫುಲ್ ಸ್ಟಾಪ್ ಹಾಕೋಣ ಅಂತ ಸದ್ಯಕ್ಕೆ ನಾನು bhageeratha Hero Jayaprakash ಅವ್ರನ್ನೇ ಸದ್ಯಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಸೊ ನನ್ನ ಗೆಸ್ಟ್ ಆಗಿ ನನ್ನ ಮುಂದೆನೆ ಕೊಡ್ತಿದ್ದಾರೆ, welcome ಮಾಡ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ, ಚೆನ್ನಾಗಿದೆ, ಫೈನ್.
ಎಸ್, ಸೂಪರ್ ಸರ್. ಒಂದು ಮಂದಹಾಸ ಇದೆ, ಒಂದು ಖುಷಿ ಇದೆ ನಿಮ್ಮ ಮುಖದಲ್ಲಿ. ಸೊ ನಿಮ್ಮ cinema two hundred days complete ಮಾಡಿದೆ ಅಂತ. ಸೊ ಈಗಾಗಲೇ ಎಲ್ಲಾ ಕಡೆ ಒಂದಷ್ಟು ಪ್ರಚಾರಗಳೆಲ್ಲ ನಡೀತಾ ಇದೆ, ನೀವು ಒಂದಷ್ಟು ಬೈಟ್ ಕೊಟ್ಟಿದ್ದೀರಾ. ನಮ್ಮ ಜನಗಳಿಗೆ ಒಂದಷ್ಟು ಪ್ರಶ್ನೆ ಇದೆ, ನಿಜಕ್ಕೂ ಇನ್ನೂರು ದಿನ ಓಡ್ತಾ, ಓಡಿದ್ರೆ ಎಲ್ಲಿ ಓಡ್ತು, ಏನು ಎತ್ತ ಅಂತ ಒಂದಷ್ಟು ಪ್ರಶ್ನೆಗಳು ಮಾಡಿರ್ತಾರೆ. ಬಹುಶಃ ನಿಮ್ ಗಮನಕ್ಕೂ ಕೂಡ ಬಂದಿರಬಹುದು.
ಇದ್ ಇದಕ್ಕೆಲ್ಲ ಏನಂದ್ರೆ ಒಂದೇ ಆನ್ಸರು, ನಮಗೆ ಸ್ಯಾಟಲೈಟ್ ಎಲ್ಲ ಹಾಕೋದಲ್ವ ನಾವೆಲ್ಲ, ಕ್ಯೂಬು ಅವರೇ ಹಾಕಿರ್ತಾರೆ, ಮತ್ತೆ ಯು ಎಫ್ ಒ ಹಾಕಿರ್ತಾರೆ. ಅಲ್ಲೋಗಿ ಚೆಕ್ ಮಾಡ್ಕೊಂಡ್ರೆ ಸಾಕು, ಅಲ್ಲಿ ಇವ್ರಿಗೆ ಉತ್ತರ ಅಲ್ಲೇ ಸಿಕ್ಬಿಡುತ್ತೆ. ಯಾವ ಥಿಯೇಟ್ರಲ್ಲಿ ಎಷ್ಟು ದಿವಸ ಓಡ್ತು ಅಂದ್ರೆ ಅವ್ರು ಹಾಕಿರ್ತಾರೆ ಅಲ್ಲಿ ನೇರವಾಗಿ. ಟೂ ಹಂಡ್ರೆಡ್ ಡೇಸ್ ಈಗ ನಾವು ಹೇಳಿದ್ವಿ ಸ್ವಪ್ನ ಥಿಯೇಟ್ರಲ್ಲಿ ಇದೆ ಅಂತ, ಮೈಸೂರು ಪ್ರಭಾದಲ್ಲಿ ಒನ್ ಫಿಫ್ಟಿ ಫೈವ್ ಡೇಸ್, ಅದೇ ಮೆನಿ ಥಿಯೇಟರ್ಸ್ ಯಾವ್ಯಾವ ಥಿಯೇಟ್ರಲ್ಲಿ ಹಂಡ್ರೆಡ್ ಡೇಸ್ವರೆಗೂ ಬಂದಿದೆ, ಕೆಲವು ನೈಂಟಿ ಡೇಸ್ಗೆ ನಿಂತಿರ್ಬೋದು ಆ ಥರ. But Qube and U F O ಆ ಸ್ಯಾಟಲೈಟ್ ಅಲ್ಲಿ ಚೆಕ್ ಮಾಡ್ಕೊಂಡ್ರೆ ಆಯ್ತು, ಇವ್ರಿಗೆಲ್ಲರೂ ಪ್ರಶ್ನೆಗಳಿಗೆ ಉತ್ತರ ಅಲ್ಲೇ ಸಿಕ್ಬಿಡುತ್ತೆ.
ಬಟ್ ಆದಷ್ಟು ಈ ವಿಚಾರ ಬಗ್ಗೆ ಜಾಸ್ತಿ ಪ್ರೊಡ್ಯೂಸರ್ಸ್ ನಾನು ನೀವು ಪ್ರಶ್ನೆ ಕೇಳಿದ್ರೆ ಒಳ್ಳೇದು.
Okay
but ನಂದೇನಾದರೂ ಇದ್ರೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಅಥವಾ ಸಿನಿಮಾ ಒಳಗಡೆ ನಾನೇನು ಮಾಡಿದೆ ಅದ್ರ ಬಗ್ಗೆ if you ask any questions, I am ready to answer.
okay yes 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 sir, ಈಗ ಸಿನಿಮಾ ಬಗ್ಗೆ ಬರ್ತೀನಿ. ಸೊ ಒಂದಷ್ಟು ವಿಚಾರಗಳು. ಸೊ Jayaprakash ಯಾರು ಅಂತ ಒಂದಷ್ಟು ಜನ ಪ್ರಯತ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಆ ಪ್ರಶ್ನೆಗಳಿಗೆಲ್ಲ ಇವತ್ತು ಒಂದು ಫುಲ್ ಸ್ಟಾಪ್ ಕೊಡೋಣ ಅಂತ. ಫಸ್ಟ್ ನಿಮ್ ಹಿನ್ನೆಲೆ ಹೇಳೋದಾದ್ರೆ ಸರ್.
ನಾನು I did my B S C first, C B Z ಮಾಡಿದೆ.
ಎಲ್ಲಿ ಅವರು sir ನಿಮ್ಮ ಮೂಲತಃ?
After that I am from Mysuru, ನಾನು native place Mysuru.
okay. Hmm
B S C ಮಾಡಿ ನಂತರ ಮಾಸ್ಟರ್ ಡಿಗ್ರಿ ಮಾಡಿದೆ, M N journalism and mass communication. So ಅದಾದಮೇಲೆ ನಾನು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಇಂಟರ್ನ್ಶಿಪ್ ಮಾಡೋಕೆ ಹೋದೆ ಫಿಫ್ಟೀನ್ ಡೇಸ್, ಹಾಗೆ ಸಿಕ್ಸ್ ಮಂತ್ಸ್ ವರ್ಕ್ ಮಾಡಿದೆ ಅಲ್ಲಿ. ಸೊ ಬಟ್ ಏನಂತಂದರೆ ನಾನು student leader, basically students action committee ಏನಿತ್ತು ಅದು ಸ್ಟೇಟ್ ಲೆವೆಲ್ ಪ್ರೆಸಿಡೆಂಟ್ ಆಗಿದ್ದೆ, ಮೈಸೂರು ಸಿಟಿ ಪ್ರೆಸಿಡೆಂಟ್ ಆಗಿದ್ದೆ first, then state level students action committee president ಆಗಿದ್ದೆ. ಆವಾಗ ಥ್ರೂಔಟ್ ನಮ್ಗೆ ಏನಂದರೆ ಆಲ್ಮೋಸ್ಟ್ ಆಲ್ ಈಗ ಒಂದು ಟ್ವೆಲ್ ಡಿಸ್ಟ್ರಿಕ್ಟ್ಸ್ ಏನಿದೆ ಈಗ ಓಲ್ಡ್ ಮೈಸೂರು, ಅದರೆಲ್ಲ ಆಲ್ಮೋಸ್ಟ್ ಆಲ್ ಆ ಸ್ಟೂಡೆಂಟ್ಸ್ ಎಲ್ಲ ನನ್ನ ಟಚ್ಚಲ್ಲೇ ಇದ್ದರು ಆ ಟೈಮಲ್ಲಿ, ಈಗಲೂ ಇದ್ದಾರೆ.
ಹ್ಮ್ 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 ಸೊ ಅಲ್ಲಿಂದ ಶುರು ಮಾಡಿದ್ ನೀವು.
ಯಾ
ಈ ಸಿನಿಮಾ ಇಂಡಸ್ಟ್ರಿ ಹೆಂಗೆ, ಸಿನಿಮಾ ಆಸೆ ಹೆಂಗ್ ಬಂತು ನಿಮ್ಗೆ ಸಿನಿಮಾ ಮಾಡ್ಬೇಕು ಅಂತ?
ಸಿನಿಮಾ ಏನಿಲ್ಲ, ಉಪೇಂದ್ರ ಅವ್ರದ್ದು ಮೈಸೂರಲ್ಲಿ ಒಂದು ಫಂಕ್ಷನ್ ಇತ್ತು.
ಓಕೆ
ಆ ಫಂಕ್ಷನಲ್ಲಿ ಒಂದು ಅವ್ರಿಗೆ ನನಗೆ ಒಂದು ಒಂದು ಫೈವ್ ಮೆಂಬರ್ಸ್ಗೆ ಸನ್ಮಾನ ಮಾಡಿದ್ರು ಉಪೇಂದ್ರ ಅವರೇ. ಒಂದು ಐದು ಜನರಿಗೆ ಸನ್ಮಾನ ಮಾಡಿದ್ರು. ನನಗೆ ಬೆಸ್ಟ್ ಸ್ಟೂಡೆಂಟ್ ಲೀಡರ್ ಅಂತೇಳಿ ನನಗೆ ಸನ್ಮಾನ ಮಾಡಿದ್ರು. ಆಗ ಪರಿಚಯ ಆಯಿತು. ಸರ್ ಅವ್ರು ಕೇಳಿದ್ರು, ಏನು ನನ್ನ ಬಗ್ಗೆ ಎಲ್ಲ ತಿಳ್ಕೊಂಡ್ರು, ಏನು ರೀ ಬ್ಲ್ಯಾಕ್ ಬೆಲ್ಟ್ ಕರಾಟೆ ಮಾಡಿದ್ರಂತಲ್ಲ ಅಂತ ಕೇಳಿದ್ರು. ಹೌದು ಸರ್ ಅಂದ್. ಮತ್ತೆ ಏನು ಮಾಡ್ತಾ ಇದ್ದೀರಾ ಈಗ ಅಂತ. ಇಲ್ಲ ಸರ್ ಏನು ಇಲ್ಲ, ಅಷ್ಟೇ ಸದ್ಯಕ್ಕೆ ಏನು ಮಾಡ್ತಾ ಇಲ್ಲ, ಈಗ ಎಲ್ಲ ಗ್ರಾಜ್ಯುಯೇಷನ್ ಮುಗ್ದಿದೆ ಅಂತ. ಆಗ ಸಿನಿಮಾ ಮಾಡ್ರಿ ಅಂತ ಹೇಳಿ ಅವರೇ ನನಗೆ ಎಂಕರೇಜ್ ಮಾಡಿ ಬೆನ್ ತಟ್ಟಿ ಪ್ರೋತ್ಸಾಹ ನೀಡಿ ಫಸ್ಟ್ ಫಿಲ್ಮ್ಗೆ ಅವರೇ ನನಗೆ ಇದು ಮುಹೂರ್ತ ಮಾಡಿಕೊಟ್ರು ಬಂದು.
ಓಕೆ.
ಸೊ ಹಾಗಾಗಿ ನನಗೆ ಎಂಟ್ರಿ ಆಯ್ತು ಅಷ್ಟೇ, ಅದು ಆಕಸ್ಮಿಕ, ನಂದೇನು ಬರ್ಬೇಕಂತ ಏನಿರಲಿಲ್ಲ, ರಿಯಲಿ ಆಕಸ್ಮಿಕವಾಗಿ ನಾನು ಬಂದಿದೆ ಅಷ್ಟೇ. Because of Upendra ಅವರು ಅವರು ಹೇಳಿ.
hmm ಅದೇ ನಿಮಗೆ ಇಂಟ್ರೆಸ್ಟ್ ಇತ್ತಾ ಸಿನಿಮಾ ಮಾಡ್ಬೇಕು, ಹೀರೋ ಆಗ್ಬೇಕು ಅಂತ?
ಬಟ್ ನಾನು ಸ್ಟೂಡೆಂಟ್ಸ್ ಆಕ್ಷನ್ ಕಮಿಟಿಲಿ ಇದ್ದಾಗ, ಆಸ್ ಎ ಪ್ರೆಸಿಡೆಂಟ್ ಇದ್ದಾಗ ಸ್ಟೇಟ್ ಲೆವೆಲ್ ಕಲ್ಚರಲ್ ಕಾಂಪಿಟೇಷನ್ಸ್ ನಾನೇ ಮಾಡ್ತಾ ಇದ್ದೆ.
ಹ್ಮ್
ಫಿಲ್ಮ್ ಫೆಸ್ಟ್, ಇದು ಸ್ಟೂಡೆಂಟ್ಸ್ ಫೆಸ್ಟ್ ಅಂತೇಳಿ two thousand twenty five two thousand two twenty four ಈ ಥರ ಕಲ್ಚರಲ್ ಕಾಂಪಿಟೇಷನ್ ಸ್ಟೇಟ್ ಲೆವೆಲ್ ಮಾಡ್ತಾ ಇದ್ದೆ. ಆಲ್ ಸ್ಟೇಟ್ ಸ್ಟೇಟ್ ಸ್ಟೂಡೆಂಟ್ಸ್ ಎಲ್ಲ ಬಂದು ಅಲ್ಲಿ ಭಾಗವಹಿಸ್ತಾ ಇದ್ರು, ಅದನ್ನು ಕಂಡಕ್ಟ್ ಮಾಡ್ತಾ ಇದ್ದೆ ಅಷ್ಟೇ. ಬಟ್ ಏನೇ ಸಾಂಸ್ಕೃತಿಕ ಕಲ್ಚರಲ್ಲಿ ಇನ್ವಾಲ್ವ್ ಆಗಿರ್ತಾ ಇದ್ದೆ.
ಹ್ಮ್ ಹ್ಮ್ ಸರ್, ಈಗ ಸಿನಿಮಾ ಅಂತ ಬಂದಾಗ ಜನಗಳು ನಮ್ಮನ್ನ ಒಪ್ಕೋಬೇಕು ಅನ್ನೋದು ಒಂದು ಮೇನ್ ಇರುತ್ತೆ. ಆಮೇಲೆ ಸಿನಿಮಾಗೆ ಅಂತ ಅಂದ್ರೆ ಯಾರೇ ಬಂದ್ರು ಒಂದಷ್ಟು ತಯಾರಿಗಳ ಮೂಲಕ ಬಂದೇ ಬರ್ತಾರೆ. ಸೊ ಡ್ಯಾನ್ಸ್ ಬರ್ಬೇಕು, ಫೈಟ್ ಬರ್ಬೇಕು, ಆಕ್ಟಿಂಗ್ ಮಾಡಕ್ ಬರ್ಬೇಕು, ಇವೆಲ್ಲ ಒಂದಷ್ಟು ಸ್ಕಿಲ್ಸ್ಗಳು ಇಂಪ್ರೂವ್ ಮಾಡ್ಕೊಂಡು ಶಾರ್ಪ್ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಸೊ ನಿಮ್ಮ ಸಿನಿಮಾ ಫಸ್ಟ್ ಸ್ಟಾರ್ಟ್ ಆಗ್ತಾ ಇದೆ, ಫಸ್ಟ್ ನಾನು ಈ ತರ ಸಿನಿಮಾ ಮಾಡ್ಬೇಕು ಅಂತಂದಾಗ ನಿಮ್ಮ ಪ್ರಿಪ್ರೇಷನ್ ಹೆಂಗಿತ್ತು?
Exactly right. ಆಕ್ಚುಲಿ ಕೆ ವಿ ರಾಜು ಅವರು ನನಗೆ ಫಸ್ಟ್ ಡೈರೆಕ್ಷನ್ ಮಾಡಬೇಕಾಗಿತ್ತು.
ಹ್ಮ್
ಅವರು ನನಗೆ ಚೆನ್ನೈ ಕಳಿಸಿದ್ರು ಡ್ಯಾನ್ಸ್ಗೆ. ನೋಡಪ್ಪ ನೀನು ಪರ್ಫೆಕ್ಟ್ ಆದರೆ ಮಾತ್ರ ನಾನು ಡೈರೆಕ್ಷನ್ ಮಾಡ್ತೀನಿ, ಅವ್ರು ಮಾಡಲ್ಲ ಅಂತಂದರು. ನಾನು ಹೇಳಿದೆ ಸರ್ ಬ್ಲ್ಯಾಕ್ ಬೆಲ್ಟ್ ಇದೆ ಅಂತ. ಡಿಫ್ರೆಂಟ್ ಡ್ಯಾನಿ ಕರೆಸಿದ್ರು, ಏ ಮಿಸ್ಟರ್ ಡಿಫ್ರೆಂಟ್ ಡ್ಯಾನಿ ಇವ್ರಿಗೆ ಫುಲ್ ಫೈಟ್ ಹೇಳ್ಕೊಡ್ರಿ ಕಲ್ಸ್ಕೊಡ್ರಿ ಅಂತ. ನಾನು ಅವ್ರ ಹತ್ರ ತೊಗೊಂಡೆ. ಆಮೇಲೆ ಇನ್ನೊಂದು ಇಬ್ಬರು ಮೂರು ಜನ ಹತ್ರ ಫುಲ್ ಫುಲ್ ಅಂದರೆ ಹೇಳಕ್ಕೆ ಅಸಾಧ್ಯ. ನಂದು ಮೊದಲೇ ಬ್ಲ್ಯಾಕ್ ಬೆಲ್ಟ್ ಇತ್ತು, ಆದರೂ ಕೂಡ ಫಿಲಿಮ್ಗೆ ಏನು ಬೇಕು ಆ ಫೈಟು ಅದಷ್ಟು ಕಲ್ತೀನಿ ನಾನು. ಧ್ರುವ ಸರ್ಜರು ಬರ್ತಾಯಿದ್ರು ನಮ್ಮ ಫೈಟಿಂಗ್ ಕ್ಲಾಸ್ಗೆ. ರಾಜೀವ್ ಅಂತ ಈಗ ಮೊನ್ನೆ ಕ್ಯಾಪಿಟಲ್ ಸಿಟಿ ಅಂತ ಹೀರೋ ಅವರು, ತುಂಬ ಜನ, ಸಂತೋಷ್ ಮೊನ್ನೆ ಕೆಂಪ. ಸೊ ಅಲ್ಲ ನಾನೆಲ್ಲ ಫ್ರೆಂಡ್ಸ್ ನಾವು ಒಟ್ಟಿಗೆ. ನಾವು ಅಲ್ಲಿ ತುಂಬ ಅಂದರೆ ತುಂಬ ಟ್ರೈನಿಂಗ್ ತೊಗೊಂಡಿದ್ದೆ. ಡ್ಯಾನ್ಸ್ಗೆ ಅಲ್ಲಿ ಇದಕ್ಕೆ ಕಳಿಸಿದ್ರು ಚೆನ್ನೈಗೆ, ಚಕ್ರವರ್ತಿ ಮಾಸ್ಟರ್ ಹತ್ರ. ಅಲ್ಲೆಲ್ಲ ಟ್ರೈನಿಂಗ್ ತೊಗೊಂಡು ಬಂದೆ, ಸಿಕ್ಕಾಪಟ್ಟೆ ಟ್ರೈನಿಂಗ್ ತೊಗೊಂಡೆ. ಬಟ್ ಮೂವಿ ಜಾಸ್ತಿ ಮಾಡಲಿಲ್ಲ ಅಷ್ಟೇ, ಟ್ರೈನಿಂಗ್ ಜಾಸ್ತಿ ಆಯಿತು.
ಹ್ಮ್ ಹ್ಮ್
ಕೆ ವಿ ರಾಜು ಅವರು, ಅವ್ರಿಗೆ ಸೆಲೆಕ್ಟ್ ಆಗಿದ್ದೆ ನಾನು.
ಹ್ಮ್ ಹ್ಮ್
ಅನ್ಫಾರ್ಚುನೇಟ್ಲಿ ಅವರು ಡೈರೆಕ್ಷನ್ ಮಾಡೋಕ್ಕಾಗಿಲ್ಲ ನನಗೆ ಏನೋ ಬೇರೆ ಕಾರಣಕ್ಕೆ.
ಓಕೆ
So this is the thing.
Okay, so ಅಲ್ಲಿಂದ ಒಂದಷ್ಟು ಪ್ರಿಪೇರ್ ಆಗಿ cinema.
Yes, exactly exactly But prepare ಆದ ತಕ್ಕಾಗಿ ಮೂವಿಗಳು ಮಾಡಲಿಲ್ಲ ಜಾಸ್ತಿ ನಾನು.
ಓಕೆ, ಯಾಕೆ ಅನಿಸ್ ಯಾಕೆ
ಅದು ಏನು ನಂದು ಇನ್ವಾಲ್ವ್ಮೆಂಟ್ ಸ್ವಲ್ಪ ಸ್ಟೂಡೆಂಟ್ ಲೀಡರ್ಶಿಪ್ಪಲ್ಲಿ ಜಾಸ್ತಿ ಇತ್ತು.
ಹ್ಮ್ ಏನಕ್ಕೆ ಅಂದ್ರೆ ಅಷ್ಟೊಂದು ಪ್ರಿಪೇರ್ ಆಗಿದ್ರಿ, ಡ್ಯಾನ್ಸ್ ಕಲ್ತ್ರಿ, ಫೈಟ್ ಕಲ್ತ್ರಿ, ಸೊ back to back ಒಂದಷ್ಟು ಸಿನಿಮಾಗಳು ಮಾಡಕ್ ಶುರು ಮಾಡ್ತಾರ ಆ ಟೈಮಲ್ಲಿ.
ಎಕ್ಸ್ Really ಇಲ್ಲ, ಮಾಡಬೇಕಾಗಿತ್ತು, ಮಾಡಲಿಲ್ಲ. ಅದು ಸ್ವಲ್ಪ ನಿಜ ಹೇಳ್ಬೇಕಂದ್ರೆ ಸೀರಿಯಸ್ನೆಸ್ ಮೂವಿನಲ್ಲಿ ಇರಲಿಲ್ಲ ಅಷ್ಟು.
ಹಾ ಹಾ ಹಾ
ಹಾಗಾಗಿ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್, ಈಗ ಸ್ಟಡಿ ನಾವು ಮಾಸ್ಟರ್ ಡಿಗ್ರಿ ಮಾಡಿದ್ವಿ. ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂದರೆ ಸ್ಟೂಡೆಂಟ್ಸ್ ಯೂನಿಯನ್ದು, ಕಲ್ಚರಲ್ ಫಂಕ್ಷನ್ಸ್, ಈ ಥರ ಅದರಲ್ಲಿ ಜಾಸ್ತಿ ಬ್ಯುಸಿ ಆಗಿಬಿಟ್ನಲ್ಲ, ಹಾಗೇ ಹಾಗೇ ಹೋಗ್ತಾ ಇತ್ತು ಅದು. ಸ್ಟೂಡೆಂಟ್ಸ್ಗೆ ಎಲ್ಲಿ ಸೀಟ್ ಸಿಗ್ತಾರಲ್ಲ ಅಲ್ಲಿ ಹೋಗೋದು, ಸೀಟ್ ಕೊಡ್ಸೋದು, ನಂಬರ್ ಆಫ್ ಸ್ಟೂಡೆಂಟ್ಸ್ಗೆ ವಿತೌಟ್ ಡೊನೇಷನ್ನು.
ಒಂದ್ ರೀತಿಲಿ ಹೋರಾಟಗಾರರು ಅಂತ ಹೇಳ್ಬೋದು ನಿಮ್ಗೆ.
ಖಂಡಿತ ಖಂಡಿತ, ಶೂರ್, ಡೆಫಿನೆಟ್ಲಿ.
ಓಕೆ, ಸೊ ಅದು ಬಿಟ್ಟು ಅರ್ನಿಂಗ್ಗೆ ಅಂತ ಎವ್ರಿ ಮಂತ್ ದುಡ್ಡು ಬರೋ ತರ ಏನಾದ್ರು ಏನಿದೆ?
ನಂದೇ ಆದಂಥ J P builders and developers ಇದೆ. ನಾನು ಲೇಔಟ್ ಎಲ್ಲ ಮಾಡಿದ್ದೀನಿ ಸುಮಾರು ಕಡೆ, ಅದು ನಂದೇ ಎಲ್ಲ ಅದು ಇದೆ.
ಹ್ಮ್ ಹ್ಮ್ ಅದು ನಡೀತಾ ಇದೆ.
ಅದು ತುಂಬ ವರ್ಕ್ ಚೆನ್ನಾಗಿ ನಡೀತಾ ಇದೆ ಅದು ನಂದೇ, ನಾನೇ ಎಮ್ ಡಿ ಆಗಿದ್ದೀನಿ ಅದಕ್ಕೆ.
ಓಕೆ
ಸೊ ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ. ಬಟ್ ಅದೇ ಅಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ದೆ. ಈ ಸ್ಟೂಡೆಂಟ್ಸ್ ಸ್ವಲ್ಪ ಇನ್ವಾಲ್ವ್ಮೆಂಟು, ಅದು ಸ್ಟ್ರೈಕು, ಅದು ಇದು ತುಂಬ ಟೂ ಮಚ್ ಅದು. ಸೊ ನಾವು ಇನ್ ಕೇಸ್ ಆಫ್ ಕಾವೇರಿ ಚಳುವಳಿ ಅದರಲ್ಲಿ ಗಿನ್ನಿಸ್ ರೆಕಾರ್ಡ್ಗೆ ಹಾಕ್ಬೋದು ಅಷ್ಟು ಎಜುಟೇಷನ್ಸ್ ಎಲ್ಲ ಮಾಡಿದ್ವಿ ಈ ಭಾಗದಲ್ಲೆಲ್ಲ, ಮೈಸೂರು, ಮಂಡ್ಯ, ಹಾಸನ ಕಡೆ ಎಲ್ಲ ಮಾಡಿದ್ವಿ.
ಓಕೆ ಓಕೆ
ಸೊ ಆ ಇನ್ವಾಲ್ವ್ಮೆಂಟ್ ಅಲ್ಲಿ ಜಾಸ್ತಿ ಇತ್ತು, ಮೂವಿಲಿ ಜಾಸ್ತಿ ಸೀರಿಯಸ್ನೆಸ್ ಇರಲಿಲ್ಲ. That is ಸತ್ಯನ ಒಪ್ಕೊಳ್ಬೇಕು.
hmm ಓಕೆ ಸರ್, ಡೆಬ್ಯೂ ಮಾಡಿದ್ ಯಾವ ಏಜ್ ಅಲ್ಲಿ ಅಂತ ಏನಾದ್ರು ಹೇಳ್ಬೋದಾ?
ಹಾಗಾಗಿ ಯಾವುದು
ಫಸ್ಟ್ ಸಿನಿಮಾ ಮಾಡಿದ್ದು ಯಾವ ಏಜ್ ಅಲ್ಲಿ ಅಂತ ಏನಾದ್ರು?
ಯಾವ ಯಾವ ಮೂವಿ ಜಮಾನ ಮಾಡಿದ್ದ ಫಸ್ಟ್ ಟೈಮಲ್ಲಿ ಮಾಡಿದ್ದ ಅದು, ಬಟ್ ಒಂದು twenty five twenty that's all.
ಹಾ, ನಿಮ್ಮ ಫಸ್ಟ್ ಸಿನಿಮಾ. Okay hmm hmm okay so ಇವಾಗ ಒಂದು ಚಿಕ್ಕ ಚಿಕ್ಕದಲ್ಲ, ಸ್ವಲ್ಪ ದೊಡ್ಡ ಗ್ಯಾಪ್ ಆಗುತ್ತೆ, ಅದಾದ್ಮೇಲೆ ಮತ್ತೊಂದು ಸಿನಿಮಾ ಬರುತ್ತೆ ನಿಮ್ಗೆ, ಭಗೀರಥ.
Yeah
so ಈ ಸಿನಿಮಾ ಬಂದಿದ್ ಹೇಗೆ? ಈ ಸಿನಿಮಾದಲ್ಲಿ ಬೇರೆ ಯಾವ್ದ್ರಲ್ಲಾದ್ರೂ ನೀವು ಇನ್ವಾಲ್ವ್ಮೆಂಟ್ ಇತ್ತಾ, ಇಲ್ಲ ಬರೀ ಆಕ್ಟಿಂಗ್ ಮಾತ್ರ ಮಾಡಿದ್ರ ಹೆಂಗೆ?
ಇಲ್ಲ, ಆಕ್ಟಿಂಗ್ ಮಾತ್ರ ಇತ್ತು. ಈಗಾಗಲೇ ದಿಗ್ದರ್ಶಕ ಆಕ್ಚುಲಿ ಶೂಟಿಂಗ್ ನಡೀತಾ ಇತ್ತು. ಅದು ನಡಿಬೇಕಾದ್ರೆ ಇವರು ಪ್ರೊಡ್ಯೂಸರ್ ರಮೇಶ್ ಬಂದರು, ಮತ್ತೆ ಇವ್ರು ಡೈರೆಕ್ಟರ್ ಬಂದರು.
ಹ್ಮ್
ಇದು ಸ್ಟೋರಿ ತುಂಬ ಚೆನ್ನಾಗಿದೆ, ಮಾಡ್ಬೋದು ಅಂತ ಹೇಳಿ ಅಪ್ರೋಚ್ ಮಾಡಿದ್ರು ನನಗೆ. ನಾನು ಸ್ಟೋರಿ ಕೇಳಿದೆ, ಬಟ್ ಅದರಲ್ಲಿ ತುಂಬ ಫ್ಯಾಮಿಲಿ ಇನ್ವಾಲ್ವ್ಮೆಂಟು ಮತ್ತು ಸೊಸೈಟಿಗೆ ಮೆಸೇಜ್ ಕೊಡುವಂಥದ್ದಿತ್ತು. ಅದಕ್ಕೆ ಆ ಫಿಲ್ಮ್ ಸ್ಟಾಪ್ ಮಾಡಿಸಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ ಪ್ರೊಡ್ಯೂಸರ್ಗೆ. ಅವರು ಸಂಜಯ್ ಗೌಡ್ರಿಗೂ ರಿಕ್ವೆಸ್ಟ್ ಮಾಡಿದ್ವಿ ಡೈರೆಕ್ಟರ್ಗೆ, ಸರ್ ಸ್ವಲ್ಪ ನಿಮ್ಮದು ಸ್ವಲ್ಪ ಟೈಮ್ ಕೊಡಿ, ಈ ಫಿಲ್ಮ್ ಮುಗಿಸ್ಬಿಡ್ತೀನಿ ಅಂತೇಳಿ ದಿಗ್ದರ್ಶಕ ಮಾಡಿದ್ವಿ.
ಸೊ ಅದು ಹಾಗಾಗಿ ದಿಗ್ದರ್ಶಕನೇ ಬೇಗ ರಿಲೀಸ್ ಆಯಿತು. ಈಗ ದಿಗ್ದರ್ಶಕ ರೆಡಿ ಆಗ್ತಾ ಇದೆ, ಭಗೀರಥ ಬೇಗ ರಿಲೀಸ್ ಆಯಿತು.
ಹ್ಮ್ ಹ್ಮ್ ಓಕೆ. ಸೊ ಈಗ ಭಗೀರಥ ನಾನು ಕೇಳ್ಪಟ್ಟೆ ಬರೀ ಮೂವತ್ತು ದಿನದಲ್ಲಿ ಶೂಟಿಂಗ್ ಕಂಪ್ಲೀಟ್ ಮಾಡಿದ್ರಂತೆ.
ಹೌದು, ನಿಶ ಅವರು ಪ್ರೊಡ್ಯೂಸರ್ಗೆ ಪ್ರಾಮಿಸ್ ಮಾಡಿದ್ರಂತೆ ಡೈರೆಕ್ಟ್ರು, ನಾನು ವಿತಿನ್ ತರ್ಟಿ ಡೇಸಲ್ಲಿ ಫಿಲ್ಮ್ ಮುಗಿಸ್ತೀನಿ ಅಂತ.
ಓಕೆ.
ಹಾಗಾಗಿ ಥ್ರಿಲ್ಲರ್ ಮಾಸ್ಟ್ರು ಪಾಪ ಅವ್ರಿಗೂ ಟೈಮ್ ಕೊಡಲಿಲ್ಲ ಫೈಟ್ಗೂ. ಅವರು ಒಂದೊಂದು ದಿವಸನೇ ಕೊಟ್ಟಿರೋದು ಫೈಟ್ಗೆ, ಸಾಂಗ್ಸ್ಗೆ ಒಂದೊಂದು ದಿವಸನೇ ಕೊಟ್ಟಿರೋದು.
ಹ್ಮ್ ಹ್ಮ್
ಒಳ್ಳೆ ಮಾಸ್ಟ್ರು ಅವರೆಲ್ಲ ತುಂಬ ಚೆನ್ನಾಗಿ ಮಾಡಿಸ್ ಮಾಡಿಸಿದ್ದಾರೆ.
ಓಕೆ, ಅಂದ್ರೆ ಈಗ ನಾನು ಏನಕ್ಕೆ ಕೇಳ್ತೀನಿ ಅಂದ್ರೆ ಬರೀ ಮೂವತ್ತು ದಿವಸ ಒಂದು ಸ್ಮಾಲ್ ಪೀರಿಯಡ್ ಅದು. ಅಂಡ್ ನೀವು ಈಗಾಗಲೇ ಫೈಟ್ ಟು ಡ್ಯಾನ್ಸ್ ಮಾಡಿ ಒಂದಷ್ಟು ಗ್ಯಾಪ್ ಕೂಡ ಆಗೋಗಿದೆ. ಸೊ ಆ ಗ್ಯಾಪ್ ನ ಫಿಲ್ ಫಿಲ್ ಮತ್ತೆ ಅದು ಅದ ಅದೊಂದು ಎನರ್ಜಿ ತಗೊಂಬರ್ಬೇಕಲ್ಲ, ಸೊ ಅದಕ್ಕೆ ಟೈಮ್ ಏನಾದ್ರು ಹಿಡಿತು?
ಇಲ್ಲ ಇಲ್ಲ, ಅದು ನಾನು ಡೈಲಿ ನಾನು ಜಾಗಿಂಗ್ ಮಾಡ್ತೀನಿ, ರನ್ನಿಂಗ್ ಮಾಡ್ತೀನಿ, ಡ್ಯಾನ್ಸ್ ಮನೇಲಿ ನೈಟ್ ಅಟ್ಲೀಸ್ಟ್ ಸುಮ್ಮನೆ ಮಾಡ್ತಾನೆ. Hobby, it's my hobby of dancing. Dance ಮಾಡ್ತಾ ಇರ್ತೀನಿ, ಮತ್ತು ರನ್ನಿಂಗ್ ಮಾಡ್ತಾ ಇರ್ತೀನಿ ಮಾರ್ನಿಂಗ್ ಎವ್ರಿ ಡೇ. ಜಿಮ್ಗೆ ಟೈಮ್ ಸಿಕ್ಕಿದಾಗೆಲ್ಲ ಹೋಗ್ತಾ ಇರ್ತೀನಿ. ಅದರಲ್ಲೆಲ್ಲ ನಾನು ಬ್ಯುಸಿ ಇದ್ದೇ ಇರ್ತೀನಿ ಆಲ್ವೇಸ್.
ಓಕೆ.
ನಾನು ಹೇಳ್ದಲ್ಲ, ನಾನು ತರೋಗಿ ರೆಡಿ ಇದ್ದೆ, ಬಟ್ ಮೂವಿ ಮಾಡೋಕ್ಕಾಗಿಲ್ಲ ಜಾಸ್ತಿ.
ಹ್ಮ್ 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 ಓಕೆ ಓಕೆ ಇದರಲ್ಲಿ ಒಂದಷ್ಟು
ಫ್ಯಾಕ್ಟ್. ನನಗೇನು ತುಂಬ ಈಸಿ, ತುಂಬ ಈಸಿ ಆಯಿತು. ಇದರಲ್ಲಿ ನಾನು ಸೀರಿಯಸ್ನೆಸ್ಸೇ ಇರಲಿಲ್ಲ ಈ ಮೂವಿ ಮಾಡಬೇಕಾದ್ರೆ. Because shooting ನಡೀತಾ ಇರ್ಬೇಕಾದ್ರೆ ಕಾವೇರಿ ಸ್ಟ್ರೈಕ್ ಸ್ಟಾರ್ಟ್ ಆಗೋಯ್ತು.
ಹ್ಮ್ ಹ್ಮ್
ನಾನೇ ಪ್ರೆಸಿಡೆಂಟ್ ಅದಕ್ಕೆ, ಕಾವೇರಿ ಕ್ರಿಯಾ ಸಮಿತಿಗೆ. ಸೊ ಟಿಲ್ ಬೆಳಗ್ಗೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಸ್ಟ್ರೈಕಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ವಿ. ನಾಲ್ಕು ಗಂಟೆ ಮೇಲೆ ಓಡೋಗಿ ಡೈರೆಕ್ಟರ್ಗೆ ರಿಕ್ವೆಸ್ಟ್ ಮಾಡಿ ಶೂಟಿಂಗ್ ಮಾಡ್ತಾ ಇದ್ವಿ. ಮಾನಿಟ್ರ್ ಒಂದ್ಸಲ ನೋಡೋಕ್ಕಾಗಿಲ್ಲ ನಾನು, ಹೇಗೆ ಬಂತು ನಂದು, ಹೇಗೆ ಬಂದಿದೆ ಅಂತ.
ಓಕೆ.
ಯಾಕೆಂದ್ರೆ ನಾನು ಟೈಮ್ ಇದ್ದಿದ್ದು ಕಡಿಮೆ ಅಲ್ವಾ, ಬೇಗ ಬೇಗ ಆಕ್ಟಿಂಗ್ ಮಾಡಿಸ್ಬಿಡ್ತಾ ಇದ್ದೆ.
ಮತ್ತೆ ಡೈಲಾಗ್ಗಳೆಲ್ಲ ಹೆಂಗೆ ಸರ್ ಬಂದು ನಿಮಗೆ ಯಾವ ರೀತಿ ಹೇಳ್ತಾ ಇದ್ರು?
ನಾನು ಯಾವ ಯಾವತ್ತೂ ಡೈಲಾಗ್ಸ್ ಈಸ್ಕೊಳ್ಳೋದೇ ಇಲ್ಲ. ಮೊದಲು ಸ್ಪಾಟಲ್ಲಿ ಕೇಳ್ಕೊಳ್ತೀನಿ, ತ ಮೈಂಡಿಗೆ ತೊಗೊಳ್ತೀನಿ, ನಾನು ಹಾಗೆ ಮಾತಾಡಿದ್ದೀನಿ.
ಓಕೆ.
ನಮ್ಮ ಡೈರೆಕ್ಟ್ರಲ್ಲಿ ಅದೇ ಖುಷಿ ಅವ್ರಿಗೆ. ಅಯ್ಯೋ ನಾವು ಏನು ಹೇಳ್ಕೊಡ್ತಾನೆ ಡೈಲಾಗ್ ಒಂದ್ಸಲ ಕೇಳ್ಕೊಂಡ್ರು ಹಾಗೆ ಹೇಳ್ತಾ ಇದಾರಲ್ಲ ಸ್ಪಾಟಲ್ಲಿ, ನಾನು ಸ್ಪಾಟಲ್ಲೇ ತೊಗೊಳ್ಳೋದು ಮೊದಲು, ಆ ಡೈಲಾಗ್ಸ್ ಈಸ್ಕೊಳ್ಳಲ್ಲ.
ಹ್ಮ್ ಈ ಕೆಲವೊಂದು ಲೆಂತಿ ಡೈಲಾಗ್ ಇತ್ತು ಅಂತ ಅಂದ.
ಅದು ಅದು ನನಗೇನೋ ಮೊದಲಿಂದ ಅದು ಆ ರೀತಿ. ಎಂಥ ಲೆಂತಿ ಡೈಲಾಗ್ ಆದ್ರೂ ನಾನು ಮೈಂಡಿಗೆ ತೊಗೊಂಡು ಹಾಗೆ ಮಾತಾಡ್ತಾ ಇರ್ತೀನಿ. ಅದು ಡೈರೆಕ್ಟರ್ ಖುಷಿಯಾಗಿದೆ ನನಗೆ. ನಾನು ಅದೇ ಆಶ್ಚರ್ಯ, ಮತ್ತೆ ಡೈರೆಕ್ಟರ್ ಕೇಳ್ತಾ ಇದ್ದೀನಿ, ಸರ್ ಡೈರೆಕ್ಟರ್ ಸರ್ ಚೆನ್ನಾಗಿ ಬಂತ, ಇನ್ನೊಂದ್ಸಲ ಒಂದ್ಸಲ ಮಾಡಿಸಿ ಸರ್ ಮಾಡಿಸಿ ಸರ್ ಅಂತ ನಾನೇ ಕೇಳ್ತಾ ಇದ್ದೆ. ನನಗೆ ಗಿಲ್ಟಿ ಇತ್ತು, ಏನಾದರೂ ಸರಿಯಾಗಿ ಬಂದಿಲ್ವೇನೋ ಅಂತೇಳಿ. ಸೊ ಇಲ್ಲ ಇಲ್ಲ ಚೆನ್ನಾಗಿ ಬಂದಿ, ನಮ್ಗೆ ಸಾಕು ಅಷ್ಟೇ, ಸಾಕು ಸಾಕು ಅಂತ ಇದ್ರು.
ಹ್ಮ್ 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 ಸೊ ನೀವು ಹಂಗಾದ್ರೆ ಎಲ್ಲ ಒಂದು ಒನ್ ಟೇಕ್ ಆರ್ಟಿಸ್ಟ್ ನೀವು.
ಹಾಂ ಯಾ ಅಫ್ಕೋರ್ಸ್ ನಮ್ಮ ಡೈರೆಕ್ಟರ್ ಹೇಳ್ತಾರೆ, ಕೇಳಿ ಅವ್ರಿಗೆ, ಅವ್ರು ಹೇಳ್ತಾರೆ.
ಓಕೆ ಓಕೆ ಡ್ಯಾನ್ಸ್ ಅಂತ ಎಲ್ಲ ಬಂದಾಗ ಸರ್ ಅದು ಒಂದೊಂದು ಟೇಕಲ್ಲಿ ಆಗ್ತಿತ್ತಾ ಇಲ್ಲ ಕೆಲವು ಕೆಲವೊಂದು ಅಲ್ಲ ಕೆಲವೊಂದು ಸ್ಟೆಪ್ಗಳು ಅಂತ ಬಂದಾಗ ಸ್ವಲ್ಪ ಪ್ರಾಕ್ಟೀಸ್ ಏನಾದ್ರು ತಗೋತಿದ್ರ?
ಇಲ್ಲ ಡ್ಯಾನ್ಸ್ ನಂಗೆ ಪ್ರಾಕ್ಟೀಸ್ ಇದೆ ಅಂತ ಹೇಳಿದ್ನಲ್ಲ, ಮಾಡ್ತಾ ಇರ್ತೀನಿ. ಇಲ್ಲ, ಇದರಲ್ಲಿ ಏನಾಗಿದೆ, ಸಿವಿಲ್ ಇಂಜಿನಿಯರ್ ಕ್ಯಾರೆಕ್ಟರ್ ನಂದು, ಸ್ವಲ್ಪ ಗಂಭೀರತೆ ಇದೆ ಅದರಲ್ಲಿ.
ಹ್ಮ್ ಹ್ಮ್
ಜಾಸ್ತಿ ಕೊಡೋಕೆ ಹೋಗ್ಲಿಲ್ಲ ಅವರು. ಬಟ್ ಆದ್ರೂ ಮಾಮ ಮಾವನ ಸಾಂಗಲ್ಲಿ ಅದು ನನಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದಾರೆ ಅವರು. ನಾನು I am ready. ನಾನು ಯಾವ ಅವ್ರು ಯಾವ ಟೈಪ್ ಡ್ಯಾನ್ಸ್ ಹೇಳ್ಕೊಡ್ತಾರೆ ನಾನು ಮಾಡ್ಲಿಕ್ಕೆ ರೆಡಿ ಇದ್ದೀನಿ.
ಆಮೇಲೆ ನಿಮ್ಮ ಇಂಟ್ರೊಡಕ್ಷನ್ ಸಾಂಗ್ ಒಂದು ನೋಡಿದೆ.
ಹಾಂ, ಇಂಟ್ರಡಕ್ಷನ್ ಸಾಂಗಲ್ಲಿ ಅದು ಒಂದೇ ದಿವಸ ಪಾಪ ಮಾಸ್ಟರ್ ಸೆಕ್ಟರ್ ಜಾಸ್ತಿ ಕೊಡಲಿಲ್ಲ, ಟೈಮ್ ಕೊಡಲಿಲ್ಲ.
ಓಕೆ.
ಆಮೇಲೆ ಆ ಡೈಲಾಗ್ ಬೇರೆ ಇತ್ತು ಆ ಇನ್ನೊಂದು ಹೀರೋಯಿಂದು, ಹಾಗಾಗಿ ತುಂಬ ಶಾರ್ಟ್ ಪೀರಿಯಡಲ್ಲಿ ಮುಗಿಸಿದ್ದಾರೆ ಅವ್ರು.
ಹ್ಮ್ ಹ್ಮ್
ಎಂತ ಯಾವುದೇ ಡ್ಯಾನ್ಸ್ ಯಾವ ಸ್ಟೆಪ್ ಕೊಟ್ಟರು ನಾನು ಮಾಡ್ತೀನಿ, I am ready.
Hmm ಓಕೆ, ಈಗ ಫಸ್ಟ್ ಸಿನಿಮಾಗೂ ಈ ಸಿನಿಮಾಗೂ ಒಂದು ಗ್ಯಾಪ್ ಅಂತ ಅಂದ್ಮೇಲೆ ನೆಕ್ಸ್ಟ್ ಓಕೆ ಈ ತರ ಒಂದು ಸಿನಿಮಾ ಮಾಡ್ತಾ ಇದೀನಿ, ಈ ತರ ಪಾತ್ರ ಇದ್ರೆ ನನಗೆ ಚೆನ್ನಾಗಿರುತ್ತೆ ಅಂತ ನಿಮಗೆ ಅನ್ಸ್ ಅನ್ಸಿದ್ದಿದ್ಯಾ, ಇಲ್ಲ ಈ ಪಾತ್ರ ನನಗೆ ಸೂಕ್ತ ಆಗತ್ತೆ ಅನ್ನೋ ಕಾರಣಕ್ಕೆ ನೀವು ಆ ಒಂದು ಚಿಕ್ಕ ಗ್ಯಾಪ್ ನ ಫಿಲ್ ಮಾಡಿದ್ರ ಅಂತ?
ಇಲ್ಲ, ಹೌದು, ಖಂಡಿತ. ದಿಗ್ದರ್ಶಕ ನಡೀತಾ ಇದೆ, ಅದು ಪೊಲೀಸ್ ಪಾತ್ರ ಅದರಲ್ಲಿ ಅದು ತುಂಬ ಗಂಭೀರತೆ ಇದೆ, ಅದು ತುಂಬ ಚೆನ್ನಾಗಿದೆ. ಇನ್ವೆಸ್ಟಿಗೇಷನ್ ಅಂಡ್ ತುಂಬ ಚೆನ್ನಾಗಿದೆ ಅದು. ಯಾರಾದರೂ ಒಂದು ಡಿವೈಸ್ ಕಂಡುಹಿಡಿದ್ರೆ ವಿಜ್ಞಾನಿಗಳು, ಸೈಂಟಿಸ್ಟು, ಅದನ್ನು ಅವರು ಡೈರೆಕ್ಟ್ ಮಾರ್ಕೆಟಿಂಗ್ ಬಿಟ್ಟರೆ ಅದು ಎಷ್ಟು ಮೆರಿಟ್ಸ್ ಏನು, ಡಿಮೆರಿಟ್ಸ್ ಏನು ಅಂತ ಆ ಸಬ್ಜೆಕ್ಟ್ ಅದು ಚೆನ್ನಾಗಿದೆ, ತೊಗೊಂಡಿದ್ದೆ ಅದು. ಅದು ಮಾಡ್ತಾ ಇರ್ಬೇಕಾದ್ರೆ ಈ ಫಿಲ್ಮ್ ಬಂತು, ಇದು ಬೇಗ ಮಾಡಿ ಮುಗಿಸ್ಬಿಟ್ವಿ. ಬಟ್ ಇದು ಸೊಸೈಟಿಗೆ ತುಂಬ ಅತ್ಯಂತ ಅಮೂಲ್ಯವಾದಂಥ ಮೆಸೇಜಸ್ ಇದೆ, ಹಾಗಾಗಿ ನಾನು ತುಂಬ ಇಷ್ಟಪಟ್ಟು ಮಾಡಿದ್ದೀನಿ ಇದನ್ನು.
ಹ್ಮ್ ಓಕೆ ಓಕೆ ಸರ್, ಈಗ ಸಿನಿಮಾ ಅಂತ ಬಂದ್ರೆ ನಾನು ಫಸ್ಟ್ ಲೀಡಲ್ಲಿ ಹೇಳ್ತಾ ಇದ್ದೆ, ಕೆಲವು ಸಿನಿಮಾಗಳು ಬರುತ್ತೆ ಹೋಗುತ್ತೆ ಗೊತ್ತಾಗಲ್ಲ, ಥಿಯೇಟರ್ಗೆ ಯಾವಾಗ ಬಂತು ಅನ್ನೋದು ಗೊತ್ತಾಗ್ಲಿಲ್ಲ, ಎಷ್ಟು ದಿನ ಓಡ್ತು ಅನ್ನೋದು ಗೊತ್ತಾಗ್ಲಿಲ್ಲ. ಈಗ ನಿಮ್ಮ ಈ ಈ ಒಂದು ಟೈಮಲ್ಲಿ, ಯಾಕಂದ್ರೆ ಜನಗಳು ಥಿಯೇಟ್ರಿಗೆ ಬರೋ ಸಂಖ್ಯೆನೇ ಕಮ್ಮಿ ಇರ್ಬೇಕಾದ್ರೆ ಏನಾದ್ರೂ ಒಂದಷ್ಟು ಪ್ಲಾನ್ಗಳಿತ್ತ ಪ್ರಮೋಷನ್ ಸ್ಟಾರ್ಟಿಂಗ್ ಟೈಮಲ್ಲಿ ರಿಲೀಸ್ ಮಾಡೋಕ್ಕಿಂತ ಮುಂಚೆ?
ಇಲ್ಲ, ಅದು ಚೇತನ್ ರಮೇಶ್ ಅಂತ ನಮ್ಮ producer, come my brother. So ಅವರು ತುಂಬ ಸ್ವಲ್ಪ ರಿಸ್ಕ್ ತೊಗೊಂಡು ಪಬ್ಲಿಸಿಟಿ ಮಾಡಿದ್ದಾರೆ ಇದನ್ನು ಚೆನ್ನಾಗಿ ಆದಷ್ಟು ಜನರಿಗೆ ತಲುಪಿಸಿದ್ದಾರೆ.
ಹ್ಮ್ ಹ್ಮ್ ಆದ್ರೆ ಸ್ಟಾರ್ಟಿಂಗ್ ಎಷ್ಟೋ ಜನ ಹೇಳುವಂಥದ್ದು ಈ ಸಿನಿಮಾ ಬಂದಿದ್ ಗೊತ್ತಿಲ್ಲ, ಪ್ರಮೋಷನ್ ಯಾವಾಗ ಮಾಡಿದ್ರು ಅಂತ ಒಂದಷ್ಟು ಕಮೆಂಟ್ಗಳು ಬಂದಿದೆ.
ಅದು ಅದನ್ನ ಪ್ರೊಡ್ಯೂಸರ್ ನೀವು ಕೇಳಬೇಕು ಆ ಕ್ವಶನ್. ಆದರೂ ನನ್ನ according to my knowledge I can answer. ಏನು ಆನ್ಸರ್ ಮಾಡ್ಬೋದು ಅಂತಂದರೆ, ಈ ಫಾರ್ ಎಕ್ಸಾಂಪಲ್ ಗುಲ್ಬರ್ಗ, ಬೀದರ್ ಅಥವಾ ಯಾವುದಾದ್ರೂ ಒಂದಷ್ಟು ಜಿಲ್ಲೆನಲ್ಲಿ because of distribution ಸ್ವಲ್ಪ ಸರಿಯಾಗಿ ಮಾಡಲಿಲ್ಲ ಡಿಸ್ಟ್ರಿಬ್ಯೂಟರ್ ಅನ್ನೋದು ಇದೆ. ಎಟ್ ಎ ಟೈಮ್ ರಿಲೀಸ್ ಆಗಲಿಲ್ಲ ಎಂಟೈರ್ ಸ್ಟೇಟು. ಎಷ್ಟು ಬೇಕೋ ಅಷ್ಟು ಥಿಯೇಟ್ರ್ ಫಸ್ಟ್ ಹೇಳಿದ್ರು ಒನ್ ಫಿಫ್ಟಿ ಥಿಯೇಟರ್ಸ್ ಅಂದರು, ಅದು ಮಾಡೋಕ್ಕಾಗಿಲ್ಲ, ಬರೀ ಸೆವೆಂಟಿ ಫೈವ್ ಥಿಯೇಟರ್ಸ್ ಅಂದರು. ಆಗ ಏನಾಯಿತು, ಈ ಫಾರ್ ಎಕ್ಸಾಂಪಲ್ ಯಾವುದೋ ಜಿಲ್ಲೆಯಲ್ಲಿ ಇರುವಂಥವ್ರು ಬೆಂಗಳೂರು ಬರದೇ ಇರ್ಬೋದು, ಅವರು ಅವ್ರ ಜಿಲ್ಲೆಯಲ್ಲೇ ಇರ್ತಾರೆ ಅಂದ್ಕೊಳ್ಳಿ, ಮೋಸ್ಟ್ಲಿ ಅವ್ರ ಜಿಲ್ಲೆಯಲ್ಲಿ ಬಂದಿಲ್ಲ, ಅವ್ರ ಫಿಲ್ಮ್ ರಿಲೀಸ್ ಆಗಿಲ್ಲ, ಕರೆಕ್ಟ್ ಅವ್ರು ಕೇಳಿದ್ರಲ್ಲಿ ತಪ್ಪೇನಿಲ್ಲ, ಯಾವಾಗ ಬಂದು ನಮಗೇನು ಗೊತ್ತು ಅಂತ. ಆದರೆ ಡೈಲಿ ಉದಯವಾಣಿ ಎಲ್ಲ ಎವ್ರಿ ವೀಕ್ ಬರ್ತಾ ಇತ್ತು, ಯಾವುದೋ ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು. ಪೇಪರ್ ನೋಡದೇ ಇರೋರು ಇರ್ತಾರೆ ಎಷ್ಟೋ ಜನ. ಸೊ ಕೆಲವರು ಟಿ ವಿ ನೋಡದೇ ಇರೋರು ಬೇಕಾ ಎಷ್ಟೋ ಜನ ಇದ್ದಾರೆ. ಹಾಗಾಗಿ ಅಂಥವ್ರು ಅವ್ರು ಕೇಳಿದ್ರಲ್ಲಿ ತಪ್ಪೇನಿರಲ್ಲ, ನಾನು ತಪ್ಪು ಅಂತ ನಾನು ಹೇಳೋಕ್ಕಾಗಲ್ಲ, because at a time release ಆಗಿಲ್ಲ ಎಂಟೈರ್ ಸ್ಟೇಟ್.
ಹ್ಮ್ ಹ್ಮ್
ಅದು it must be the reason why there ಆ ಥರ ಹೇಳ್ತಾ ಇರೋದು ಕಾರಣ.
hmm hmm ಅದೇ ಸ್ಟಾರ್ಟಿಂಗ್ ಒಂದು ಎಪ್ಪತ್ತು ಸ್ಕ್ರೀನ್ಗಳು ನಿಮಗೆ ಸಿಕ್ಕಿದ್ದ?
S S
okay okay so ಅದಾದ್ಮೇಲೆ ಏನಾದ್ರು ಎಕ್ಸ್ಟೆಂಡ್ ಮಾಡಿದ್ರ ಇಲ್ಲ ಮತ್ತೆ ಕಮ್ಮಿ ಆಗ್ತಾ ಬಂತು? ಎಷ್ಟು ಥಿಯೇಟರ್ಗಳಲ್ಲಿ?
ಇಲ್ಲ, ಕಡಿಮೆ ಏನಾಗಲಿಲ್ಲ. ಅದು ಏನಾಯ್ತು ಅಂತಂದರೆ ನಡೀತಾ ಇತ್ತು ಕಾನ್ಸಂಟ್ರೇಟ್ ಬೆಂಗಳೂರು ಮತ್ತು ಮೈಸೂರು, ಸ್ವಲ್ಪ ಮಂಡ್ಯ ಮಾಡಿದ್ರು, ಹಾಸನ ಇದೆಲ್ಲ. ಇವನ್ ಒಳನರಸೀಪುರದಲ್ಲಿ ಆ್ಯಕ್ಚುಲಿ ಅದು ತಾಲೂಕು ಅದು, ಹ್ಮ್, ಅಲ್ಲಿ ತುಂಬ ಚೆನ್ನಾಗಿ ಹೋಗಿದೆ.
ಹೌದು,
ಚನ್ನಪಟ್ಟಣ ಓಡಿದೆ, ಮತ್ತು ಇಲ್ಲಿ ಚಾಮರಾಜನಗರ ಓಡಿದೆ, ಆ ಕಡೆ ಎಲ್ಲ ಓಡ್ತಾ ಇತ್ತು ಅದು. ಬಟ್ ಇವಾಗ ಏನು ಮಾಡಿದ್ದಾರೆ, ಡಿಸ್ಟ್ರಿಬ್ಯೂಟರ್ನ ಚೇಂಜ್ ಮಾಡ್ಕೊಂಡು ಈಗ ಅವರು ಪ್ರೊಡ್ಯೂಸರು, ನನ್ಗೆ ಗೊತ್ತಿರೋ ಪ್ರಕಾರ ಅವ್ರು ಚೇಂಜ್ ಮಾಡ್ಕೊಂಡು ಮತ್ತೆ ಎಂಟೈರ್ ಎಲ್ಲೆಲ್ಲಿ ರಿಲೀಸ್ ಆಗಿಲ್ಲ ನೆಕ್ಸ್ಟ್ ವೀಕಿಂದ ಎಲ್ಲ ಮಾಡ್ತಾ ಇದ್ದಾರೆ ಫುಲ್.
ಓಕೆ ಓಕೆ
ಸೊ ವೀಕ್ಷಕರಿಗೆ ನಾನು ಕೂಡ ನನ್ನೊಂದು ರಿಕ್ವೆಸ್ಟ್ ಇದೆ, ಯಾರ್ಯಾರು ನೋಡಿಲ್ಲ ದಯವಿಟ್ಟು, ಯಾರು ಸಿನಿಮಾನೇ ಬಂದಿರೋದು ನಂಗೆ ಗೊತ್ತಿಲ್ಲ, ನಾನು ನೋಡಲಿಲ್ಲ ಅನ್ನೋರು ಈಗ ಎಲ್ಲೆಲ್ಲಿ ಥಿಯೇಟ್ರ್ ಎಂಟೈರ್ ಎಲ್ಲೆಲ್ಲಿ ರಿಲೀಸ್ ಆಗಲ್ಲ ಅಲ್ಲೆಲ್ಲ ಬರ್ತಾ ಇದೆ. ಮೋಸ್ಟ್ಲಿ ಎಲ್ಲೆಲ್ಲಿ ಬಂದಿದೆ ಥಿಯೇಟ್ರಲ್ಲಿ ಅವ್ರು ಯಾರೂ ಮಾತಾಡ್ತಾ ಇಲ್ಲ. ಸಿನಿಮಾ ನೋಡಿದ್ದಾರೆ ಕೆಲವರು, ಕೆಲವರು ಕೇಳ್ಕೊಂಡಿದ್ದಾರೆ, ನೋಡದೇ ಇರೋರು ಚೆನ್ನಾಗಿದೆ ಚೆನ್ನಾಗಿ. ಯಾರೇ ಸಿನಿಮಾ ಬಂದು ನೋಡಿದವರು ಎಕ್ಸ್ಟ್ರಾಡಿನರಿ ಎಕ್ಸ್ಟ್ರಾಡಿನರಿ ಸೂಪರ್ ಸೂಪರ್ ಅಂತ ಹೇಳೋಗಿದ್ದಾರೆ. ನಮಗೆ ಫ in the beginning day one Sapna ಥಿಯೇಟ್ರಲ್ಲಿ ನಾವು ಅಲ್ಲಿ ಅಣ್ಣಮ್ಮ ದೇವಸ್ಥಾನದ ನಾವು ಮೆರವಣಿಗೆ ತೊಗೊಂಡು ಹೋದಾಗ ಅಲ್ಲಿ ಇಂಟ್ರೋಲೆಲ್ಲ ಸ್ಟಾರ್ಟ್ ಮಾಡಿಬಿಟ್ರು ಜನ ಬಂದು ಹೇಳಲಿಕ್ಕೆ ನಮಗೆ, ಏನು ಸರ್ ಈ ಥರ ಆ್ಯಕ್ಟ್ ಮಾಡಿದ್ವಿ, ನೋಡೋಕೆ ಈ ಥರ ಇದ್ದಾರೆ, ಏನು ಆ್ಯಕ್ಟಿಂಗ್ ಇಷ್ಟು ತುಂಬ ಗಂಭೀರತೆಯಿಂದ ಮಾಡಿದ್ಯಲ್ಲ ಮಾಡಿದ್ದೀರಲ್ಲ, ತುಂಬ ಇದು ಮೆಚುರಿಟಿ ಇದರಲ್ಲಿ ಮಾಡಿಬಿಟ್ಟಿದ್ದೀರಲ್ಲ ಅಂತ ಹೇಳ್ತಾ ಇದ್ರು. ಫಿಲಿಮ್ ಬಿಟ್ಟ ಮೇಲಂತೂ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದು ನಮಗಲ್ಲೇ ಖುಷಿ ಆಗೋಯ್ತು ನಮಗೆ. ಮತ್ತು ಅನ್ಎಕ್ಸ್ಪೆಕ್ಟೆಡ್ ಅದು ಅಷ್ಟೊಂದು ರಿಯಾಕ್ಷನ್, ಒಳ್ಳೆ ರಿಯಾಕ್ಷನ್ ನಮ್ಗೆ ಬಂದಿದ್ದು. ಸೊ ಖುಷಿ ಆಯ್ತು ನಮಗೆ. ಅಲ್ಲಿ ಬಂಡೆ ಕಾಳಮ್ಮ ಟೆಂಪಲಲ್ಲಿ ಮುಹೂರ್ತ ಮಾಡಿದ್ರು. ಸೊ ಅದೊಂದು ಸ್ವಲ್ಪ ಆಶೀರ್ವಾದ, ದೇವ್ರದ್ದು ವರ ಎಲ್ಲ ಇದೆ.
ಹ್ಮ್ ಹ್ಮ್ ಸರ್, ಈಗ ಸಿನಿಮಾ ರಿಲೀಸ್ಗಿಂತ ಮುಂಚೆ ಕೆಲವೊಂದು ಭಯ ಇರುತ್ತೆ, ಯಾರೊಬ್ರಿಗಾದ್ರೂ ರಿಲೀಸ್ ಮಾಡೋ ಟೈಮಲ್ಲಿ ಒಂದು ಭಯ ಇರುತ್ತೆ. ಅಂಡ್ ನಿಮ್ಮ ಟೀಮ್ ಆಗ್ಲಿ ನೀವಾಗ್ಲಿ ಜನರ ಒಂದು ನಾಡಿ ಮಿಡಿತ ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ರಿ ಅಂತ ಬಿಫೋರ್ ಬಿಫೋರ್ ಯಾಕಂದ್ರೆ ಆಡಿಯನ್ಸ್ಗಳ ಟೇಸ್ಟ್ಗಳು ಚೇಂಜ್ ಆಗ್ತಾ ಇರುತ್ತೆ.
ಬಿಫೋರ್ ರಿಲೀಸಾ?
ಪ್ರತಿಯೊಂದು ಸಿನಿಮಾ ನೋಡಿದ್ಮೇಲೆ ಓಕೆ ನನಗೆ ಈ ತರ ಸಿನಿಮಾ ಬಂದ್ರೆ ಚೆನ್ನಾಗಿರುತ್ತೆ, ಈ ಸಿನಿಮಾ ಬಂದ್ರೆ ನೋಡ್ತೀನಿ ಅನ್ನೋ ಒಂದಷ್ಟು ಚೇಂಜ್ ಆಗ್ತಾ ಇರುತ್ತೆ ಅವರ ಟೇಸ್ಟ್ಗಳು.
ಇಲ್ಲ, ನನಗೆ ಒಂದರಲ್ಲಿ ಸ್ವಲ್ಪ ಗ್ಯಾರಂಟಿ ಇತ್ತು. ಏನಂದರೆ ಇದರಲ್ಲಿ ಈ ಮೂವಿನಲ್ಲಿ ಸೊ ಅದು ಈ ಸಿವಿಲ್ ಇಂಜಿನಿಯರ್ ಆದರೂ ಕೂಡ ಅದು ಮಠದ ಬಗ್ಗೆ ನಮ್ಮಲ್ಲಿ ಸರ್ಕಾರ ಎಲ್ಲ ಕೆಲಸನೂ ಜನರಿಗೆ ಮಾಡ್ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್ ಎಜುಕೇಷನ್ ಅಂಥದ್ದೆಲ್ಲ ಮಠ ಮಾನ್ಯರು ಅವರು ಮಾಡ್ತಾ ಇದ್ದಾರೆ, ದೊಡ್ಡ ದೊಡ್ಡ ಮಠಗಳು.
ಹ್ಮ್ ಹ್ಮ್
ಆ ಮಠ ವಿಚಾರ ತುಂಬ ಬಂದಿದೆ, ಫಿಲ್ಮಲ್ಲಿ ಇನ್ವಾಲ್ವ್ಮೆಂಟ್ ಇದೆ.
ಹ್ಮ್
ಮತ್ತು ಫಾರ್ಮರ್ಸ್ ಅವರು ಜಮೀನು ಮಾರಿಬಿಟ್ಟು ಎಲ್ಲರೂ ಅವರು ಅನ್ಎಂಪ್ಲಾಯ್ಡ್ ಆಗಿದ್ದಾರೆ, ಎಲ್ಲ ಕಡೆ ಅನ್ಎಂಪ್ಲಾಯ್ಸ್ ಆಗಿಬಿಟ್ಟಿದ್ದಾರೆ ತುಂಬ.
ಹ್ಮ್ ಹ್ಮ್
ಜಮೀನು ಕಳ್ಕೊಂಡವರೆಲ್ಲ ಈಗ ನೋಡಿ, ಯಾರಾದರೂ ನೋಡಿ ಜಮೀನು ಗೌರ್ಮೆಂಟ್ ಅಕ್ವೈರ್ ಮಾಡಿರಲಿ ಅಥವಾ ಅವರೇ ಮಾರಿರಲಿ, ನೆಕ್ಸ್ಟ್ ಅವ್ರಿಗೆ ಏನೂ ಇಲ್ಲ, ಅವರೇ ಎಲ್ಲ ರೋಡಿಗೆ ಬಂದಿರೋರು. ಈಗ ಬಡವರು ಯಾರಾಗ್ತಾ ಇದ್ದಾರೆ? ರೈತರು ಬಡವರು ಆಗ್ಬಿಟ್ಟಿದ್ದಾರೆ ಇವಾಗ, ಜಮೀನು ಮಾರಿರೋರು. ಅದರಲ್ಲಿ ಒಳ್ಳೆ ಸಂದೇಶ ಇದೆ ಮೂವಿನಲ್ಲಿ.
ಹ್ಮ್ ಹ್ಮ್
ಅದು ಫಿಲ್ಮ್ ನೋಡಿದ್ರೆ ಗೊತ್ತಾಗುತ್ತೆ. ವೆರಿ ಗುಡ್. ಸ್ವಾಮೀಜಿ ಬಗ್ಗೆ ಇದೆ ಅಲ್ಲಿ, ಮಠದ ಬ ಮಠಗಳ ಬಗ್ಗೆ, ಇದ್ರ ಬಗ್ಗೆ ಇದೆ, ರೈತರ ಬಗ್ಗೆ ಇದೆ. ಮಾರಬಾರ್ದು ಜಮೀನು ಯಾವುದೇ ಕಾರಣಕ್ಕೂ, ಮಾ ಅನ್ನದಾತ ಅನ್ನುವಂಥ ಆ ಪಟ್ಟ ಬಿಟ್ಕೊಡ್ಬೇಡಿ ಅಂತ.
ಎಸ್
ಹ್ಞೂ ಅದು ಹೇಳುವಂಥದ್ದು ಹೀರೋ ಆ ರೈತರಿಗೆ ಹೇಳುವಂಥ ಅದೊಂದು ಮೆಸ್. ಜನರು ನನಗೆ ತುಂಬ ಜನ ಎಲ್ಲೆಲ್ಲಿಂದನೂ ಫೋನ್ ಮಾಡ್ತಾಯಿದ್ರು, ನಂಬರ್ ತೊಗೊಂಡು ಹೇಗಾದರು.
ಹ್ಮ್
ಸರ್ ಅದು ಅಷ್ಟು ಎಕ್ಸಲೆಂಟ್ ಆಗಿತ್ತು ಸರ್, ನೀವು ವಿಲೇಜ್ದು ಇನ್ನೊಂದು ನಾಲ್ಕೈದು ಸೀನ್ ಮಾಡಬೇಕಾಗಿತ್ತು ಎಕ್ಸ್ಟ್ರಾ, ನೀವು ಚೆನ್ನಾಗಿತ್ತು ಅದರಲ್ಲೆಲ್ಲ ವಿಲೇಜ್ದು ನೀವು ಏನೇನು ಮಾತಾಡಿದ್ದೀರಾ ಆ ಏನೇನಿದೆ ತುಂಬ ಚೆನ್ನಾಗಿ ಸ್ವಲ್ಪ ಮಾಡಬೇಕಾಯ್ತು ಸೀನ್ಸು ನಾಲ್ಕೈದು ಅಂತ ಎಲ್ಲರೂ ಹೇಳ್ತಾಯಿದ್ರು.
ಹ್ಮ್
ಅದರಲ್ಲೂ ತುಂಬ ಜನ ಹುಡಿಕೊಂಡು ಬಂದು ಎಲ್ಲೆಲ್ಲಿಂದನೂ ನಾನು ಮೀಟ್ ಮಾಡಿ ಒಂದು ಸೀನ್ ಬಗ್ಗೆ ಡಿಸ್ಕಷನ್ ಮಾಡಿದ್ದಾರೆ, ಅಪ್ರಿಷಿಯೇಟ್ ಮಾಡಿದ್ದಾರೆ. ನಾನು ನಾನು ಫಸ್ಟ್ ಕೇಳಿದ್ದೆ ಅಷ್ಟು, ಯಾವ್ದು ಚೆನ್ನಾಗಿಲ್ಲ ಹೇಳಿ ಮತ್ತು ಸೀನ್ ಯಾವ್ದು ಚೆನ್ನಾಗಿಲ್ಲ ಫಿಲ್ಮ್ ಅಂತ ಕೇಳಿದೆ.
ಹ್ಮ್ ಹ್ಮ್
ಅವ್ರು ಯಾರು ಹೇಳ್ತಾ ಇಲ್ಲ, ಎಲ್ಲ ಚೆನ್ನಾಗಿರೋದು ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ ಸರ್, ಈಗ ಕೆಲವೊಂದು ಫೈಟ್ ಸೀನ್ಗಳೆಲ್ಲ ಕೆಲವರು ಹೀರೋಗಳು ಹೇಳ್ತಾ ಇರ್ತಾರೆ, ಸೊ ಒಂದು ಜಸ್ಟ್ ಮಿಸ್ ಅಲ್ಲಿ ನಾನು ಪಾರಾದೆ, ಇಲ್ಲ ಅಂದ್ರೆ ಒಂದು ದೊಡ್ಡ ಮೇಜರ್ ಇನ್ಸಿಡೆಂಟ್ ಆಗೋಗಿದ್ದು, ಒಂದು ಮೇಜರ್ ಇಂಜುರಿ ಆಗ್ಬಿಡ್ತಿತ್ತು ಅಂತ ಒಂದಷ್ಟು ಹೇಳ್ತಾ ಇದಾರೆ.
ಸೊ ಅದು ಅದೊಂದು ಸೊ
ಫೈಟ್ಗಳು ಮಾಡ್ಬೇಕಾದ್ರೆ ನಿಮ್ಗೆ ಏನಾದ್ರು ಇಂಜುರಿ ಆಗಿದ್ಯಾ, ಇಲ್ಲ ಅದನ್ನು ಈಸಿಯಾಗಿ ಮುಗಿಸ್ಬಿಟ್ರಾ?
ನನಗೆ ಹೇಳಿದ್ನಲ್ಲ, ನನಗೆ ನಾನು ಡೈಲಿ ಪ್ರಾಕ್ಟೀಸ್ ಮಾಡ್ದೆ, ನನಗೆ ಇದೇನು ನಥಿಂಗ್, ನನಗೆಲ್ಲ ನೀರು ಕುಡ್ದಾಗೆ ಆಯಿತು. ನಮ್ಮ ಥ್ರಿಲ್ಲರ್ ಮಂಜು ಸರು ಯಾವುದೋ ಒಂದೆರಡು ಮೇಜರು ಫೈಟಲ್ಲಿ ಅವರೇ ಡ್ರೆಸ್ ಮಾಡ್ಕೊಂಡು ತೊಗೊಂಡು ಬಂದಿದ್ರು.
ನಾನೇ ಮಾಡ್ತೀನಿ ಡ್ಯೂಪ್ ಅಂತ. ನಾನು ಮಾಡೋದು ನೋಡ್ಬಿಟ್ಟು ಅವ್ರು ಡ್ಯೂಪೇ ಮಾಡಲಿಲ್ಲ, ಅವರು ಎಲ್ಲ ನನ್ನ ಕೈಲೇ ಮಾಡಿಸೋದು. ನನಗೇನು ಅನಿಸ್ತಾ ಇಲ್ಲ, ಕ್ಯಾಶುಯಲ್ ಮಾಡಿದೆ ಅದನ್ನು, very very much casual.
So ಒಳ್ಳೆ ಫಿಟ್ ಆಗಿದ್ದೀರಾ ಹಂಗಾರೆ ನೀವು.
ಬಟ್ ಎಲ್ಲ ಏನು ಹೇಳ್ತಾ ಇದ್ದಾರೆ, ಎಕ್ಸ್ಟ್ರಾಡಿನರಿ ಇದು ಫೈಟ್ ಬಂದಿದೆ ಅಂತ ಜನರೆಲ್ಲ ಮಾತಾಡ್ಕೊಳ್ತಾ ಇದ್ದಾರೆ, ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ.
ಓಕೆ ಓಕೆ ನೈಸ್ ಸರ್. ಈಗ ನಿಮ್ಮ ಬಗ್ಗೆ ಎಲ್ಲ ಒಂದಷ್ಟು ವಿಚಾರಗಳು ಹೇಳಿದ್ರಿ. ಜನಗಳಿಗೆ ಇನ್ನೊಂದು ಕುತೂಹಲ ಏನು ಅಂತಂದ್ರೆ ನಿಮ್ಮ ಫ್ಯಾಮಿಲಿ ಅವರ ಹೆಂಗಿದ್ದಾರೆ, ಮದುವೆ ಆಗಿದೆಯಾ, ಮಕ್ಕಳು, ಆ ಥರನೂ ಒಂದಷ್ಟು ಪ್ರಶ್ನೆಗಳು ಮಾಡ್ತಾರೆ.
ಇಲ್ಲ, I am unmarried, still I'm bachelor.
Okay, ಯಾ ಯಾಕೆ ಸರ್ ಬ್ಯಾಚುಲರ್?
ಅದು ಏನಕ್ಕೆ ಅಂತಂದರೆ ನನಗೆ ನಾಲ್ಕು ಜನ ಸಿಸ್ಟರ್ಸ್.
ಓಕೆ
ಹಾಂ, ನಮ್ಮಲ್ಲೆಲ್ಲ ನಮ್ಮ ಮೈಸೂರು ಭಾಗದಲ್ಲೆಲ್ಲ ಸಿಸ್ಟರ್ಸ್ಗೆ ಮ್ಯಾರೇಜ್ ಮಾಡಿದ್ಮೇಲೆ ನಾವು ಆಗೋದು. ಅದು ಕೆಲವು ಫ್ಯಾಮಿಲಿಗಳಲ್ಲಿ ಹಾಗೇ ಇದೆ, ಸ್ಟಿಲ್ ಇವೆನ್ ಟುಡೇ ಇದೆ ಮೈಸೂರು ಭಾಗದಲ್ಲಿ.
ಓಕೆ ಹಾಂ ಹಾಂ ಹ್ಞೂ ಹ್ಞೂ
ಆ ಕಡೆ ಇದೆ, ಈ ಕಡೆನೂ ಇರ್ಬೋದೇನೋ ಗೊತ್ತಿಲ್ಲ. ನಮ್ಮ ಮೈಸೂರು ಭಾಗದಲ್ಲಿ ಮಾತ್ರ ನಮ್ಮಲ್ಲಿ ಅದೇ ಥರ ಇರೋದು.
ಆಲ್ಮೋಸ್ಟ್ ತಂಗಿಂದ್ರೆಲ್ಲ ಮದುವೆ ಆದ್ಮೇಲೆ ಅಣ್ಣ ಮದುವೆ ಆಗೋದು.
ಯಾರೇನು ಕಟ್ಟಪ್ಪಣೆ ಮಾಡಿರಲ್ಲ, ಬಟ್ ನಾವು ಸೆಲ್ಫ್ ಅದು ಆ ಥರ.
ಹ್ಮ್ ಹ್ಮ್
ಸೊ ಆ ಥರ ಇನ್ನೊಂದು ಸಿಸ್ಟರ್ ಮ್ಯಾರೇಜ್ ಆಗಬೇಕು. So after that I will think of marriage.
Okay, ಮೂರು ಜನದ್ದಾಗಿದೆ ಮದುವೆ, ಇನ್ನೊಬ್ರು ಇದ್ದಾರೆ.
ಮೂರು ಜನರದ್ದು ಆಗಿದೆ, ಇನ್ನು ಒಂದು ಸಿಸ್ಟರ್ ಇದೆ, ಅವ್ರದ್ದು ಆದ ತಕ್ಷಣ ಇಮಿಡಿಯೇಟ್ ನಾವು I will go for that.
ಓಕೆ Okay ಏನು sir, love marriage arrange marriage?
ನಾನು arrange marriage I like I like ಮದುವೆ ಆದ್ಮೇಲೆ ಲವ್ ಮಾಡೋಣ ಬಿಡಿ.
Arrange. Love ಮಾಡಿ ಮದುವೆ ಆಗ್ಬೇಕು.
ಎಷ್ಟೋ ಜನ ಲವ್ ಮಾಡಿ ಮದುವೆ ಆಗಿ ಡೈವರ್ಸ್ ಆಗಿ ಗಲಾಟೆಗಳಾಗಿ ಎಷ್ಟೋ. ಅದು ನನ್ಗೆ ಅದು ನನಗೇನು ಬೇಜಾರು ಅಂತಂದರೆ ಅದಕ್ಕೆ ಹೇಳಿದ್ದು, ಈ ನನ್ನ ಫಿಲ್ಮಲ್ಲಿ ಐದು ಆರು ಅಂಶಗಳಿದೆ, ಸಂದೇಶಗಳಿದೆ.
ಹ್ಮ್
ಲವ್ ಅಂತೂ ಅಲ್ಟಿಮೇಟ್, ಭಗೀರಥ ಫಿಲ್ಮಲ್ಲಿ ಅಲ್ಟಿಮೇಟ್. ನಮ್ಮ ಪುರಾಣದಲ್ಲಿ ಭಗೀರಥ ಮಹರ್ಷಿಗಳು ತಪಸ್ ಮಾಡಿ ಮಾಡಿ ಸತ ಪ್ರಯತ್ನ ಮಾಡಿ ಮರು ಪ್ರಯತ್ನ ಮಾಡಿ ಮಾಡಿ ನೀರು ತರಿಸಿದ್ರು ಗಂಗೆ ಅದು ಭೂಮಿಗೆ ಅಂತಿದೆ ಅದರಲ್ಲಿ.
ಹ್ಮ್
ಇದರಲ್ಲೂ ಅಷ್ಟೇ ಆ ಲವ್ ವಿಚಾರ ಬಂದಾಗ ಇದು ಅನ್ಕ್ವಶನಬಲ್. ಈ ತುಂಬ ಅಂದರೆ ತುಂಬ ಡೆಡಿಕೇಶನ್ ಲವ್ ಅಷ್ಟು ಇದೆ, ಸೀರಿಯಸ್ನೆಸ್ ಇದೆ. ಸೊ ಈಗ ಪಾರ್ಟ್ ಟೂಗೆ ನಾವು ಎಲ್ಲ ರೆಡಿ ಆಗ್ತಾ ಇದ್ವಿ, ಪಾರ್ಟ್ ಟೂಗೆ ರೆಡಿ ಆಗ್ತಾ ಇದ್ವಿ.
ಅಂದ್ರೆ ಭಗೀರಥ ಪಾರ್ಟ್ ಟು ಬರುತ್ತೆ.
ಅದು ಎಲ್ಲ ಪ್ರೊಡ್ಯೂಸರ್ಸ್ ಎಲ್ಲ ಹೇಳಿದ್ದಾರೆ, ಅದು ಕತೆ ಇನ್ವಾಲ್ವ್ಮೆಂಟು ಮತ್ತು ಡೈರೆಕ್ಷನ್ ನನಗೆ ಮಾಡೋಕ್ಕೆ ಹೇಳಿದ್ದಾರೆ.
ಹ್ಮ್ ಸೊ ಹಂಗಂದ್ರೆ ನಿಮ್ಮನ್ನ ನೆಕ್ಸ್ಟ್ ಡೈರೆಕ್ಟರ್ ಆಗಿ ನೋಡ್ಬೋದು ನಾವು.
ಸೊ ನಾನು ಡೈರೆಕ್ಟ್ ಮಾಡ್ತಾ ಇದ್ದೀನಿ ಅದನ್ನು.
ಹ್ಮ್ ಹ್ಮ್ ಈಗ ಒಂದ್ ಸಿನಿಮಾ ಹಿಟ್ ಆಗ್ತಿದ್ದಂಗೆನೆ ಹೀರೋಗೆ ಒಂದು ಟ್ಯಾಗ್ ಅನ್ನೋದು ಬರುತ್ತೆ. ಸೊ ಈಗ ಜಯಪ್ರಕಾಶ್ ಅವ್ರಿಗೆ ಏನ್ ಟ್ಯಾಗ್ ಇದೆ? ಈಗ ಭಗೀರಥ ಜಯಪ್ರಕಾಶ್ ಅಂತಾನೆ ಕರೀ.
ಅದೆಲ್ಲ ಡೇರಿಂಗ್ ಸ್ಟಾರ್ ಅಂತ. ಅದೆಲ್ಲ ಏನಂದರೆ ಆ ಡೇರಿಂಗ್ ಸ್ಟಾರ್ ಯಾಕೆ ಬಂತು ಅಂತಂದರೆ ನಾವು ಫಸ್ಟ್ ಫಿಲ್ಮ್ ಮಾಡಿದ್ವಲ್ಲ ಅದರಲ್ಲಷ್ಟೇ ಆಕ್ಷನ್ನು ನಮ್ಮ ಕರೆಂಟ್ ಮಾಸ್ಟರ್ ಮಾಡಿಸಿದ್ರು ಕೇಳಿ, ಅದೊಂದು ಮೋರ್ ದನ್ ಟೆನ್ ಮಿನಿಟ್ಸ್ ಇದೆ ಒಂದು ಫೈಟ್. ಅದು ಅದು ಯಾವುದೋ ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ರು, ಅದರಲ್ಲಿ ತುಂಬ ರಿಸ್ಕ್ ತೊಗೊಂಡು ಮಾಡಿದೆ ಅದನ್ನು. ಅದು ಆಗಲ್ಲ ಆ್ಯಕ್ಚುಲಿ, ಡ್ಯೂಪ್ ಇಲ್ಲದೆ ಮಾಡಬಾರ್ದು. ಗ್ಲಾಸ್ ಹೊಡ್ಕೊಂಡು ಹೋಗೋದಾಗಲಿ, ಡೈ ಮಾಡೋದಾಗಲಿ, ಬಿಲ್ಡಿಂಗಿಂದ ಡೈ ಹೊಡೆಯೋದು ಎಲ್ಲ ಡೈರೆಕ್ಟಾಗಿ ನಾನೇ ಮಾಡಿದೆ.
ಅಂದ್ರೆ ಇದು ಇದುವರೆಗೂ ಏನು ಏಟ್ ಆಗಿಲ್ಲ ಸರ್ ನಿಮ್ಗೆ?
ನನಗೆ ಎಲ್ಲೂ ಏಟ್ ಆಗಲಿಲ್ಲ, ಗಾಡ್ is great, ಎಲ್ಲೂ ಆಗಿಲ್ಲ. ಅದು ಗ್ಲಾಸ್ ನಾನೇ ಸೆಲ್ಫ್ ಆ ಫಿಲ್ಮಲ್ಲಿ. ಮತ್ತು ಟಾಂಗಾ ಗಾಡಿ ಮೇಲೆ ಫೈಟ್ ಆಗಿ ಮತ್ತೆ ಡೈ ಹೊಡೆಯೋದು, ಬಸ್ ಮೇಲೆ ಫೈಟ್ ಮಾಡೋದು, ಆ ಥರ ಎಲ್ಲ. ನಮ್ಮ ಉದಯ್ ಪಾಪ ಈಗ ಎಕ್ಸ್ಪೈರ್ ಆದ್ರಲ್ಲ ಅವರು ಮೂವಿನಲ್ಲಿ, ಅವ್ರು ನಮ್ದ್ರಲ್ಲಿ ಮಾಡಿದ್ರು ಬಸ್ ಮೇಲೆ. ಮಾಸ್ಟರ್ ಬೈತಾ ಇದ್ದಾರೆ, ಏ ಹೀರೋ ಸರ್ ಮಾಡ್ತಾ ಇದ್ದಾರೆ, ನಿಮ್ಗೇನು ಹೆದರಿಕೆ ಅಂತ, ಬಿದ್ಬಿಡ್ತೀವಿ ಸರ್ ಆಗಲ್ಲ ಅಂತ. ಮೂವಿಂಗ್ ಬಸ್ಸಲ್ಲಿ ಫೈಟ್ ಮೇಲೆ ಸೊ ಆ ಥರ ಅದು ಸ್ವಲ್ಪ ಧೈರ್ಯ ಧೈರ್ಯ ಬೇಕಷ್ಟೇ.
ಹ್ಮ್ ಓಕೆ ಓಕೆ ಸರ್, ಮುಂದಿನ ದಿನಗಳಲ್ಲಿ ಇನ್ನು ಯಾವ ರೀತಿ ಪಾತ್ರಗಳಲ್ಲಿ ಜನಗಳು ನಿಮ್ಮನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ?
ಬಟ್ ಎಲ್ಲರೂ ಸ್ವಲ್ಪ ಆಕ್ಷನ್ ಲೈಕ್ ಮಾಡ್ತಿದ್ದಾರೆ, ಆಕ್ಷನ್ ಅಂಡ್ ಸ್ವಲ್ಪ ಥ್ರಿಲ್ ಆ ಥರ ಲೈಕ್ ಮಾಡ್ತಿದ್ದಾರೆ.
ನಾನು ಒಂದು ಕೇಳ್ಪಟ್ಟೆ, ಈ ಸಿನಿಮಾ ಟೂ ಹಂಡ್ರೆಡ್ ಡೇಸ್ ಆದ್ಮೇಲೆ ಒಂದಷ್ಟು ಸ್ಕ್ರಿಪ್ಟ್ಗಳು ಅಂತೂ ಆ ಎಲ್ಲಾ ಸ್ಕ್ರಿಪ್ಟ್ಗಳನ್ನ ನೀವು ರಿಜೆಕ್ಟ್ ಮಾಡಿದೀರಾ ಅಂತ.
ಬಟ್ ಏನಂದರೆ ನಾನು ಸ್ವಲ್ಪ ಫ್ಯಾಮಿಲಿಗೆ ಸ್ವಲ್ಪ ಈಗ ನಾನು ಒಂದೇ ಒಂದು ಹೇಳ್ತೀನಿ. ನಾನು ಒಂದು ಕಾರ್ಯಕ್ರಮಕ್ಕೆ ನನಗೆ ಸನ್ಮಾನ ಮಾಡಿದ್ರು ಅಂತ ಹೇಳಿದ್ನಲ್ಲ ಉಪೇಂದ್ರ ಅವರು, ಅಲ್ಲಿ ರವಿ ಬೆಳಗ್ಗೆ ಅವರು ಬಂದಿದ್ರು ಆಸ್ ಎ ಚೀಫ್ ಗೆಸ್ಟ್. ಅವರು ಉಪೇಂದ್ರ ಅವ್ರಿಗೆ ತುಂಬ ಒಂದು ಒಳ್ಳೆಯ ವಿಷಯಗಳು ಹೇಳಿದ್ರು ಅಲ್ಲಿ. ಉಪೇಂದ್ರ ಅವರೇ, ನಿಮಗೆ ಯಂಗ್ಸ್ಟರ್ಸ್ ಎಲ್ಲ ಫಾಲೋ ಅಪ್ ಮಾಡ್ತಾ ಇದ್ದಾರೆ, film is very strong media, ನೀವು ದೇಶಭಕ್ತರು ಆಗುವಂಥ ಆ ಹೀರೋಗಳು ಯಾರ್ಯಾರು ಚಂದ್ರಶೇಖರ್ ಆಜಾದ್ ಇರ್ಬೋದು, ಯಾರ್ಯಾರು ಸ್ವಾತಂತ್ರ್ಯ ಹೋರಾಟಗಾರರು, ಅವ್ರದ್ದು ಒಂದು ಸ್ಟೋರಿ ಮಾಡಿ ಫಿಲ್ಮ್ ಮಾಡಿ, ಆವಾಗ ಜನರೆಲ್ಲ ಯುವಕರು ಎಲ್ಲ ನಿಮ್ಗೆ ಫಾಲೋ ಮಾಡ್ತಾ ಇದ್ದಾರೆ ಅಂತ ಅಡ್ವೈಸ್ ಮಾಡಿದರು. ಸೊ ನಾನೇನು ಹೇಳ್ತಾ ಇದ್ದೀನಿ, ನಮ್ಮ ಭಾರತ ಸಂಸ್ಕೃತಿ, ನಮ್ಮ ನೇಟಿವಿಟಿ, ನಮ್ಮದೇನು ಒಂದಿದೆ, ಆ ಆ ಥರದ ಮೂವಿಗಳು ಬರಬೇಕು, ಬಂದರೆ ಒಳ್ಳೇದು. ಫ್ಯಾಮಿಲಿ ಸಬ್ಜೆಕ್ಟ್ ಬಂದರೆ.
ಓಕೆ,
ಇವತ್ತೇನಾಗ್ತಾ ಇದೆ, ನಾನು ಇಂಟರ್ನ್ಯಾಷನಲ್ ಯೂತ್ ಕಾನ್ಫರೆನ್ಸ್ಗೆ ಹೋಗಿದ್ದೆ ಆಸ್ ಎ ಇಂಡಿಯನ್ ಡೆಲಿಗೇಟ್. ಆ ಟೈಮಲ್ಲಿ ನಾವಲ್ಲಿ ಹೋಗಿ ಭಾಷಣ ಮಾಡಿದ್ವಿ, ಅಲ್ಲಿ ಸ್ಪೈನ್, ಫ್ರಾನ್ಸ್ ಅಲ್ಲೆಲ್ಲ ಹೋಗಿ ಭಾಷಣ ಮಾಡಿದ್ವಿ. ಅವ್ರು India is great, India is great ಅಂತ ಕೇಳಿದ್ರು, ಏನಕ್ಕೆ ಅಂತ. ನಾನು ಹೇಳಿದೆ, ಎಲ್ಲ ನಾವು ಒಟ್ಟು ಫ್ಯಾಮಿಲಿ ಇದ್ದೀವಿ, ಯಾವುದೇ ಪ್ರಾಬ್ಲಮ್ ಇರೋಲ್ಲ, ಸಾಲು ಅಲ್ಲಲ್ಲೇ ಮಾಡ್ಕೊಳ್ತೀವಿ, ನಾವು ಇಪ್ಪತ್ತು ಜನ ಒಂದು ಫ್ಯಾಮಿಲಿ ಇರ್ತೀವಿ, ಒಂದು ಕುಟುಂಬದಲ್ಲಿ ವಾಸ ಮಾಡ್ತೀವಿ, ಏನೋ ಪ್ರಾಬ್ಲಮ್ ಇದ್ದರೆ ಇಮಿಡಿಯೇಟ್ ಅಲ್ಲಲ್ಲೇ ಫ್ಯಾಮಿಲಿಯವರೇ ಸಾಲ್ವ್ ಮಾಡಿಬಿಡ್ತಾರೆ. ಸೊ ಏನು ಘಟನೆಗಳು, ಕೆಟ್ಟ ಘಟನೆಗಳು ನಡೀತಾ ಇಲ್ಲ ನಮ್ಮಲ್ಲಿ, ನಿಮ್ಮ ಕಂಟ್ರಿ ಥರ ಇಲ್ಲ ಅಂತ ನಾನು ಹೇಳಿದ್ದೆ, ಇಂಡಿಯಾ is great ಅಂತ.
ಅದು ಈಗ ನಿಮ್ ಕುಟುಂಬದಲ್ಲಿ ಎಷ್ಟು ಜನ ಇದ್ದೀರಾ?
ಈಗ ಯಾರಾದರೂ ಕೇಳಿದ್ರೆ ಇಂಡಿಯಾ is great ಅಂತ ನಾನು ಹೇಳ್ಕೊತಾ ಇಲ್ಲ, ಹೇಳ್ಕೊತೀನಿ. ಯಾವ ವಿಚಾರದಲ್ಲಿ ಹೇಳ್ತಾ ಇದ್ದೀನಿ, ನರೇಂದ್ರ ಮೋದಿಯವರು ಮತ್ತು ಅವರ ಒಂದು ಶಕ್ತಿನಲ್ಲಿ, ಅವರ ಒಂದು ಒಳ್ಳೆ ಆಡಳಿತದಲ್ಲಿ ನಮ್ಮ ದೇಶನ ಒಂದು ಲೆ ದೊಡ್ಡ ಲೆವೆಲ್ ತೊಗೊಂಡೋಗ್ಬಿಟ್ಟಿದ್ದಾರೆ. ಆ ಈಗ ಹೇಳ್ಬೋದು ನಾವು, ಯಾವಾಗಲೂ ಡೆವಲಪಿಂಗ್ ಕಂಟ್ರಿ ಡೆವಲಪಿಂಗ್ ಕಂಟ್ರಿ ಅಂತ ಹೇಳ್ತಾ ಇದ್ವಿ, ನಾವು ಇಂಡಿಯಾ is developed country ಅಂತ ಹೇಳ್ಬೋದು, ಈಗ ಹೇಳ್ಬೋದು ಈಗ. ಸೊ ಹಾಗಾಗಿ ಏನಂದರೆ ಆ ಫಿಲ್ಮಲ್ಲಿ ಇನ್ನೂ ಒಂದು ಹೇಳಿದೀವಿ ನೋಡಿ, ಅದೇ ಹೇಳ್ತಾ ಇರೋದು ಮೆಸೇಜು. ಭಗೀರಥ ಯಾಕೆ ಸಕ್ಸಸ್ ಆಯಿತು ಅಕಾರ್ಡಿಂಗ್ ಟು ಮೀ, ಅಲ್ಲಿರೋ ಎವ್ರಿ ಡೈಲಾಗಲ್ಲೂ ಮೆಸೇಜ್ ಇದೆ. ಈಗ ತಂದೆ ತಾಯಿ ಇಲ್ಲದೆ ಇದ್ರೆ, ತಂದೆ ತಾಯಿ ಇದ್ದರೆ ಆ ಹುಡುಗಿ ಆ ಹುಡುಗನೇ ರಿಜೆಕ್ಟ್ ಮಾಡ್ತಾಳೆ, ಮ್ಯಾರೇಜ್ ಆಗ್ತಾ ಇಲ್ಲ ಅನ್ನುವಂಥ ಅಂಶನೂ ಕೂಡ ಹೇಳಿದ್ದೀನಿ ಅಲ್ಲಿ. ಸೊ ಅವರು ಒಟ್ಟು ಕುಟುಂಬದಲ್ಲಿ ವಾಸ ಮಾಡ್ಲಿಕ್ಕೆ ಯಾರು ಇಷ್ಟಪಡ್ತಾ ಇಲ್ಲ ಈವೆಂಟ್ ಟುಡೇ now days. ಆಗೇನಾಗ್ತಾ ಇದೆ, ಏನೋ ಒಡಕಾಯ್ತು, ಡೈವರ್ಸು, ಗಲಾಟೆ, ಮರ್ಡರು, ಈ ಥರ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ ಸೊಸೆ. ಅದು ಇಂಡಿಯಾದಲ್ಲಿ ಅದಲ್ಲ, ಅದು ನಮ್ಮ ದೇಶಕ್ಕಲ್ಲ ಅದು. ಆ ಸಂಸ್ಕೃತಿ ಏನು ನಡೀತಾ ಇದೆ ಟಿ ವಿಲಿ ಬೆಳಗ್ಗೆಯಿಂದ ರಾತ್ರಿ ನೋಡ್ತಾ ಇದ್ದೀವಿ, ಬರೀ ಕೆಟ್ಟದ್ದೇ ನೋಡ್ತಾ ಇದ್ದೀವಿ. ಅದೆಲ್ಲ ಹೋಗ್ಲಾಡಿಸಿ ಮತ್ತೆ ಇಂಡಿಯಾ ವಾಪಸ್ ಬರ್ಬೇಕು ನಾವು.
You have to come back. ನಮ್ಮ ಇಂಡಿಯಾ ಅಂದರೆ ಏನು, ನಮ್ಮ ವಿವೇಕಾನಂದ ಸ್ವಾಮಿಯವರು ಹೋಗಿ ಅಲ್ಲಿ ಚಿಕಾಗೋದಲ್ಲಿ ಭಾಷಣ ಮಾಡಿದ್ರಲ್ಲ, ಆ ಇಂಡಿಯಾ ಬೇಕೀಗ. ಅದಕ್ಕೆ ಬೇಕಾಗಿರುವಂಥದ್ದೇನು, ನಾವು ಫಿಲ್ಮ್ ಸ್ಟ್ರಾ ಸ್ಟ್ರಾಂಗ್ ಮೀಡಿಯಾ ಆದ್ರಿಂದ ಸ್ವಲ್ಪ ಆ ಥರ ಮೂವಿಗಳು ಫ್ಯಾಮಿಲಿ ಅಂದರೆ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಬೇಕು.
ಹ್ಮ್ ಹ್ಮ್
ಕೆಟ್ಟದಾದರೆ ತೋರಿಸ್ಬೇಕು, ಕೆಟ್ಟದಿಂದ ಏನಾಯಿತು ಅಂತ, ಒಳ್ಳೇದು ಮಾಡಿದ್ರೆ ಏನಾಯಿತು ಒಳ್ಳೇದಾಯಿತು ಅಂತ, ಆ ಥರ ಫಿಲ್ಮ್ ಬಂದರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ ಸರ್?
ನಾವು ಸಿಕ್ಸ್ ಮೆಂಬರ್ಸ್ ಇದ್ವಿ, ಟೂ ಬ್ರದರ್ಸ್ ಫೋರ್ ಸಿಸ್ಟರ್ಸ್.
ಓಕೆ. ತಂದೆ ತಾಯಿ?
ಅವರು ಇಲ್ಲ, ಇದು ಸರ್
ಹ್ಮ್ ಹ್ಮ್ ಓಕೆ. ಸೊ ನಿಮ್ಮ ಫ್ಯಾಮಿಲಿಯವರೆಲ್ಲ ನಿಮ್ಮ ಸಿನಿಮಾ ನೋಡಿದಾಗ ಹೆಂಗ್ ಏನ್ ಹೇಳ್ತಾರೆ ನಿಮ್ಗೆ?
ಅವರು ಸಿಸ್ಟರ್ಸ್ ಎಲ್ಲ ಅಪ್ರಿಷಿಯೇಟ್ ಮಾಡಿದ್ದಾರೆ, ಸೊ ಖುಷಿಯಾಗಿದ್ದಾರೆ, ರಿಲೇಟಿವ್ಸ್ ಎಲ್ಲ ಬಂದು ನೋಡಿದ್ದಾರೆ ಮೂವಿ.
ಓಕೆ.
ಬಟ್ ಅವರು ಅನ್ಎಕ್ಸ್ಪೆಕ್ಟೆಡ್ ಇದು ಈ ಸಕ್ಸಸ್.
ಹ್ಮ್ ಹ್ಮ್ ಹ್ಮ್
ಅದು ನಾವು ಫಸ್ಟೇ ಹೇಳಿದ್ವಿ, ಅಲ್ಲಿ ಎಲ್ಲಿ ಸಬ್ ಥಿಯೇಟ್ರಲ್ಲೆಲ್ಲ ಹೇಳಿದ್ವಿ, ಇದು ನಾವು ನಿರೀಕ್ಷೆ ಇಷ್ಟೊಂದು ಮಾಡಿರಲಿಲ್ಲ, ಮಾಡಿದ್ವಿ, ಬಟ್ ಇಷ್ಟು ಈ ಲೆವೆಲ್ ಮಾಡಿರಲಿಲ್ಲ. ಯಾರೇ ಸಿನಿಮಾ ನೋಡಿದ್ರು ಕೂಡ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಎಕ್ಸ್ಟ್ರಾರ್ಡಿನರಿ ಫೈಟ್ ಚೆನ್ನಾಗಿದೆ, ಸಾಂಗ್ ಚೆನ್ನಾಗಿದೆ ಅಂತ. ಈ ನಾರ್ತ್ ಕರ್ನಾಟಕದಲ್ಲಿ ಕೆಲವು ಕಡೆ ರಿಲೀಸ್ ಆಗಿತ್ತಲ್ಲ, ಅವರೆಲ್ಲರೂ ಅದೇ ಹೇಳ್ತಾರೆ, ಮಾಮ ಮಾಮ ಸಾಂಗು ತುಂಬ ಖುಷಿ ಆಗ್ಬಿಟ್ಟಿದೆ ಅಂತ ಅವ್ರಿಗೆ.
ಹ್ಮ್ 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 ಓಕೆ ಓಕೆ. ನಿಮ್ಗೆ ಯಾರು ಹೀರೋಗಳು ತುಂಬಾ ಇನ್ಸ್ಪೈರ್ ಮಾಡೋದು?
ಭಾಳ ಕಷ್ಟ ಹೇಳಲಿಕ್ಕೆ, ನಾನು ಯಾರನ್ನೂ ಕಾಪಿ ಮಾಡಲ್ಲ.
ಹಾ ಹಾ.
I am not ready to do.
ಯಾರು ಇಷ್ಟ ಆಗಿದ್ದು ನಿಮ್ಗೆ ಚಿಕ್ಕ ವಯಸ್ಸಲ್ಲಿ, ಅವ್ರು ಇಂಥವ್ರ ಸಿನಿಮಾಗಳನ್ನ ನೋಡ್ತಿದ್ದೆ ಜಾಸ್ತಿ ಅಂತ ಅಂದ್ರೆ?
ನಾವು ಅಣ್ಣವ್ರ ಸಿನಿಮಾ ನೋಡ್ತಿದ್ವಿ, ವಿಷ್ಣುವರ್ಧನ್ ಸಿನಿಮಾ, ಶಂಕರ್ನಾಗ್, ಅಂಬರೀಷ್ ಅಣ್ಣ, ಅದೆಲ್ಲ ನೋಡ್ತಾ ಇದ್ವಿ.
ಹ್ಮ್ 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 Okay.
There all ನಮಗೆಲ್ಲ ಮಾಡೆಲ್ ಅವರೆಲ್ಲ, see they're all great people.
Yes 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 yes.
ಅವ್ರು ಅಷ್ಟು ಸಿನಿಮಾ ಮಾಡಿದಾರೆ ಅಂತ ನಾವು ಒಂದೆರಡು ಸಿನಿಮಾಗೆ ನಾವು ಈ ಥರ ಆಡ್ತಾ ಇದ್ವಿ, ಆಟ ಆಡ್ತಾ ಇದ್ವಿ, ನಾಲ್ಕು ಸಿನಿಮಾ ಐದು ಸಿನಿಮಾಗೆ. ಅವರು ಟೂ ಹಂಡ್ರೆಡ್ ಕ್ರಾಸ್ ಮಾಡಿರೋರು ಹೇಗಿರ್ಬೇಕಾಗಿತ್ತು ಅವರು, ಆ ಥರ ಇದ್ರ ಜನರ ಮಧ್ಯೆ ಎಷ್ಟು ಸೌಜನ್ಯತೆಯಿಂದ ವರ್ತಿಸ್ತಾ ಇದ್ರು, ಏನಾದರೂ ಕೆಟ್ಟದ ಕಡೆ ಹೋಗ್ತಾ ಇದ್ರ?
ಹೌದು.
ಏನಿಲ್ಲ. ಯಾವ್ದಾದ್ರು ಕಾಂಟ್ರವರ್ಸಿ ಇರ್ತಾ ಇತ್ತಾ? ಏನೂ ಇಲ್ಲ. ಅಪ್ ಅಪ್
ನಿಮ್ಮ ಆ, ನಿಮ್ಮ ಸಿನಿಮಾ ಬಂದಾಗ ಜೊತೆಲಿ ಬಂದಿದ್ದ ಸಿನಿಮಾಗಳು ಯಾವ್ದಾರು ನೆನಪಿದೆಯಾ ಸರ್ ನಿಮ್ಗೆ?
ನನಗೆ ಮನದ ಕಡಲು ಅದು ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡಿದ್ದೆ, ನಾನೇ ಎಕ್ಸ್ಪೆಕ್ಟ್ ಮಾಡಿದ್ದೆ ಯೋಗರಾಜ್ ಭಟ್ ಸರ್ದು ತುಂಬ ಚೆನ್ನಾಗಿ ಬರ್ಬೋದು ಅಂತ.
ಯೋಗರಾಜ್ ಭಟ್ರು.
ಮತ್ತು ರಾಯಲ್ ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು ಅದಾದಮೇಲೆ.
ವಿರಾಟ್. ಹ್ಮ್
ಮತ್ತು ನಮ್ಮ ಮಾದೇವ ಸ್ವಲ್ಪ ಪರವಾಗಿಲ್ಲ, ನನಗೆ ಇದ್ದಿದ್ರಲ್ಲಿ ಅದು ಸ್ವಲ್ಪ ಓಕೆ, ರಗ್ಗಡ್ ಕ್ಯಾರೆಕ್ಟರ್ ತುಂಬ ಅದು.
ಹ್ಮ್ ಹ್ಮ್ ಹ್ಮ್
ಬಟ್ ಅದೇ ಅಷ್ಟೇ. ಬಟ್ ಆದ್ರೂ ಯಾವ ಅದು ಇದಾಗಿಲ್ಲ. ಇನ್ನೊಂದು ಸಿನಿಮಾ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ ಜಾಸ್ತಿ.
ಓಕೆ ಓಕೆ
ಯಾವಾಗಲೂ ನಾನು ಯಾವುದೇ ಹೀರೋ ಬಗ್ಗೆ ಆಗಲಿ, ಡೈರೆಕ್ಟರ್ ಬಗ್ಗೆ, ಪ್ರೊಡ್ಯೂಸರ್ ಬಗ್ಗೆ, ಸಿನಿಮಾಗಳ ಬಗ್ಗೆ ಮಾತಾಡಲಿಕ್ಕೆ ನಂಗೆ ಇಷ್ಟ ಇಲ್ಲ. ಮಾತಾಡಿದ್ರೆ ಒಳ್ಳೇದೇ ಮಾತಾಡ್ತೀನಿ, ಚೆನ್ನಾಗಿದೆ ಅಂತಲೇ ಹೇಳ್ತೀನಿ ಅಷ್ಟೇ.
ಅಷ್ಟೆ. ಎಸ್ ಎಸ್
ಬಟ್ ನಾನು ಒಂದು ಸಿನ್ಸಿಯರ್ ರಿಕ್ವೆಸ್ಟ್ ನಂದು, ಸಿನಿಮಾ ಇಂಡಸ್ಟ್ರಿಲಿ ಇವತ್ತೆಲ್ಲ ಹುಡುಕೊಂಡ್ರೆ ಡೈರೆಕ್ಟ್ರು, ಪ್ರೊಡ್ಯೂಸರ್ಗಳು, ವರ್ಕ್ ಮಾಡೋರು ಸ ಎಲ್ಲ ವರ್ಕರ್ಸು, ಅವ್ರು ಎಲ್ಲರೂ ಸಿನಿಮಾ ನೋಡಬೇಕು.
ಹ್ಮ್ ಹ್ಮ್
ಈಗ ಆ ಸಿನಿಮಾದಲ್ಲಿ ಕೆಲಸ ಮಾಡಿರೋರು ಆ ಸಿನಿಮಾ ನೋಡೋಕ್ಕಾಗಲ್ಲ.
ಓಕೆ.
ಹಾಗಾದರೆ ಹೇಗೆ ಕನ್ನಡ ಇಂಡಸ್ಟ್ರಿ ಸ್ವಲ್ಪ ಡೆವಲಪ್ ಆಗಬೇಕಾದ್ರೆ, ಬೆಳಿಬೇಕಾದ್ರೆ ಏನು ಎಲ್ಲ ನಾವು ನಾವೇ ನೋಡ್ಬೇಕು ತಾನೆ ಫಸ್ಟು.
Yes yes.
ಈಗ ಇನ್ನೊಬ್ರು ನಾನು ಹೊಸ ಸಿನಿಮಾ ಯಾರ್ದು ಮಿಸ್ ಮಾಡಲ್ಲ, ಹೇಗಾದರೂ ಹೋಗಿ ನೋಡ್ಕೊಂಡು ಬಂದಿರ್ತೀನಿ.
ಹಾಂ
ಸೊ that is ಅಷ್ಟೇ.
ಓಕೆ.